ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ ಮತ್ತು ಹಸಿರು ಸ್ವಾಗತ. ಯಾಕೆ ಹಸಿರು ಸ್ವಾಗತ ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇವತ್ತೊಂದು ವಿಶೇಷವಾದಂಥ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಏನು ಅಂತಂದರೆ ಒಬ್ಬರು ರೈತ ಮಹಿಳೆನ ಸಂದರ್ಶನ ಮಾಡ್ತಿದ್ದೀನಿ. ಈ ರೈತ ಮಹಿಳೆ ಏನು ಅಂತಂದರೆ ವಿವಿಧ ರೀತಿಯ ಕೃಷಿ ಚಟುವಟಿಕೆಗಳಿಗೆ ತೊಡಗಿಸ್ಕೊಂಡಿದ್ದಾರೆ. ಈಗ ಉದಾಹರಣೆ ಹೇಳೋದಾದರೆ ಅಜೋಲ ಮಾಡ್ತಾ ಇರೋದಾಗಿರ್ಬೋದು, ಮತ್ತು ಎರೆಹುಳನ ಸಾಕಾಣಿಕೆ ಮಾಡ್ತಾ ಇರ್ಬೋದು, ಜೇನು ಹುಳ ಆಗಿರ್ಬೋದು, ಈ ಥರ ಎಲ್ಲ ರೀತಿ ವಿವಿಧ ರೀತಿಯ ಚಟುವಟಿಕೆಗಳನ್ನ ಮಾಡ್ತಾವ್ರೆ. ಅದು ಯಾವ ಥರ ಮಾಡ್ತಾ ಇದ್ದಾರೆ ಮತ್ತು ಅವ್ರ ಕೃಷಿ ಚಟುವಟಿಕೆಯಲ್ಲಿ ಯಾವ ಥರ ವಿಧಾನನ ಅಳವಡಿಸ್ಕೊಂಡಿದ್ದಾರೆ, ಈ ಎಲ್ಲ ಮಾಹಿತಿಗಳ್ನ ಏನಂತಂದರೆ ಇವತ್ತು ನಿಮಗೆ ಅವರಿಂದ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ. ಇನ್ಯಾಕ್ ತಡ ಸ್ನೇಹಿತರೆ, ಈಗ ನಮ್ಮೊಟ್ಟಿಗಿದ್ದಾರೆ ತಾಯಮ್ಮ. ಇವ್ರೇನಂದ್ರೆ ಉತ್ಸಾಹಿ ರೈತರೆ ಅಂತ ಹೇಳ್ಬೋದು. ಈಗ ನಿಮಗೆ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ, ನಮಸ್ತೆ. ಈಗ ಏನು ಅಂತಂದ್ರೆ ನೀವು ಏನೇನೋ ಬೇರೆ ಬೇರೆ ವಿವಿಧ ರೀತಿಯ ಕೃಷಿ ಚಟುವಟಿಕೆ ಎಲ್ಲ ಮಾಡ್ತಿದ್ದೀರಲ್ಲ, ಇದೆಲ್ಲ ಹೆಂಗ್ ಪ್ರಾರಂಭ ಆಯಿತು?
ಏನಿಲ್ಲ, ನಾನು ಎರೆಹುಳು ಘಟಕ ಮಾಡಿದ್ದೀನಿ.
ಹಾಂ,
ನಮ್ಮ ಗ್ರಾಮದಲ್ಲಿ 2006ನೇ ಇಸ್ವಿಯಲ್ಲಿ ಸಾವಯವ ಗ್ರಾಮ ಮಾಡಿದರು ನಮ್ಮ ಬಾಳೆನಹಳ್ಳಿ ಗ್ರಾಮದಲ್ಲಿ.
ಓಕೆ. ಹ್ಞೂ
ಅವಾಗಿಂದನ ಅಲ್ಲಿ ನಮಗೆ ಏನಪ್ಪ ಅಂದರೆ ಶಿರಾ ಕೃಷಿ ಇಲಾಖೆಯಿಂದ ಕೃಷಿ ನಿರ್ದೇಶಕರಾದ ನಾಗರಾಜ್ ಸರ್ ಅವರು ಮಾಹಿತಿ ಮುಖಾಂತರ ಮದರ್ ಸಂಸ್ಥೆ ಕನ್ವರ್ಟ್ ಆಗಿ ಈ ಸಂಸ್ಥೆಯಿಂದನ ನಮಗೆ ಈ 4 ಎರೆಹುಳು ಘಟಕನ ರೆಡಿ ಮಾಡ್ಕೊಳಕ್ಕೆ ಹೇಳಿದರು.
ಹ್ಞೂ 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 ಓಕೆ.
ಎರೆಹುಳು ಘಟಕ ರೆಡಿ ಮಾಡ್ಕೊಂಡು ನಾನು ಗೊಬ್ಬರ ತಯಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹಾಂ
ಅದ್ರ ಜೊತೆಗೆ ಜೀವಾಮೃತ ಆಗಿರ್ಬೋದು, ಅಜೋಲ ಆಗಿರ್ಬೋದು, ಜೇನು ಕೃಷಿ ಆಗಿರ್ಬೋದು, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ ಇವೆಲ್ಲ ಅಳವಡಿಸ್ಕೊಂಡಿದ್ದೀನಿ.
ಹಾಂ ಹ್ಞೂ
ಮೊದಲನೇದಾಗಿ ಇದು ಎರೆಹುಳು ಘಟಕ.
ಓಕೆ. ಇದೆಲ್ಲ ಗೊಬ್ಬರ ಆಗಿದೆ ಆಲ್ರೆಡಿ.
ಅಂದರೆ ಇದೆಲ್ಲ ಆಲ್ರೆಡಿ ಗೊಬ್ಬರ ಇವಾಗ ಆಗಿದೆ.
ಹ್ಞೂ
ಈಗ ತೆಗಿಬೇಕು ಇದನ್ನ ಗೊಬ್ಬರನ.
ಹ್ಞೂ
ಇದು ಎಲ್ಲ ಗೊಬ್ಬರ ಆಗಿರೋದ್ರಿಂದ ನೆಕ್ಸ್ಟು ನಾವು ಆ ಕಡೆ ಸೈಡು ಇದು ಪ್ಲೇಸಸ್ ಇಲ್ಲದಕ್ಕೆ ಆ ಕಡೆ ಹಾಕೊಂಡಿದ್ದೀವಿ.
ಓಕೆ.
ಈಗ ನೀವು ನೋಡ್ಬೋದು, ಇದು ಎರೆಹುಳು ಗೊಬ್ಬರ ರೆಡಿಯಾಗಿದೆ.
ಹ್ಞೂ ಹ್ಞೂ
ಮತ್ತು ಇದು ನೆಕ್ಸ್ಟ್ ಈ ಕಡೆಗೆ ಬಂದರೆ ಇದರಲ್ಲಿ ಹುಳ ಇದ್ದಾವೆ, ಎರೆಹುಳು ಫುಲ್ಲು ಹುಳ ಐತೆ ಇದ್ರೊಳಗಡೆ ನೋಡಿ, ಫುಲ್ಲು ಎರೆಹುಳು ಇದೆಯಲ್ಲ.
ಹಾಂ, ಬಿಡಿ, ಒಳ್ಳೆ ಚೆನ್ನಾಗಿ ಬೆಳ್ಕೊಂಬಿಟ್ಟವೆ ಎರೆಹುಳು.
ಏ ತಳ ಸೇರ್ಬಿಡ್ತಾವೆ ಎಲ್ಲ ಕೆಳಕ್ಕೆ.
ಹಾಂ
ಇದರಿಂದ ಏನಂದರೆ ಎರೆಹುಳ ಕಾಂಪೋಸ್ಟ್ ತೊಟ್ಟಿ ಮಾಡಿರೋದ್ರಿಂದ ನನಗೆ ಉಪಯೋಗ ಏನು ಅಂದರೆ, ತ್ಯಾಜ್ಯ ವಸ್ತು ಅಡಿಕೆ ಗರಿ, ತೆಂಗಿನ ಗರಿ ಏನಿರುತ್ತೋ ಅದನ್ನು ತಗೊಂಬಂದು ನಾನು ಇದಕ್ಕೆ ಹಾಕ್ತೀನಿ.
ಹಾಂ ಹಾಂ ಹ್ಞೂ
ಇವು ಎರೆಹುಳು ಎಲ್ಲ ತಿಂದು ಗೊಬ್ಬರ ಮಾಡ್ತವೆ. ಗೊಬ್ಬರದಿಂದಲೂ ನನಗೆ ಸೇವ್ ಆಗುತ್ತೆ ನಮ್ಮ ತೋಟಕ್ಕೆ.
ಹ್ಞೂ
ಮತ್ತು ಎರೆಹುಳು ಕೂಡ ನಾನು ಮಾರ್ತಿದ್ದೀನಿ.
ಹ್ಞೂ
1 kg ಬಂದು 600 ರೂಪಾಯಿ. ಲೋಕಲಾಗಿ ಎಲ್ಲರೂ ಬಂದು ತಗೊಂಡೋಗ್ತಿದ್ದಾರೆ.
ಹ್ಞೂ
ನಮ್ಮ ತಾಲೂಕ್ ಪಂಚಾಯತಿಲಿ ನಾನು ಕೃಷಿ ಸಖಿಯಾಗಿ ವರ್ಕ್ ಮಾಡ್ತಿದ್ದೀನಿ.
ಓಕೆ.
ಅಲ್ಲಿ ನಮ್ಮ ತಾಲೂಕ್ ಪಂಚಾಯತಿಯಿಂದಲೂ ಹೇಳ್ ಕಳಿಸ್ತಾರೆ, ಕೊಡ್ತೀವಿ.
ಹ್ಞೂ
ಕೃಷಿ ನಿರ್ದೇಶಕರಾದ ನಾಗರಾಜ್ ಸರ್ ಕೂಡ ಹೇಳ್ ಕಳಿಸ್ತಾರೆ.
ಹ್ಞೂ ಹ್ಞೂ
ಅವ್ರು ಯಾರು ಹೇಳ್ತಾರೋ ಅವ್ರಿಗೆ ಕೊಡ್ತೀನಿ. ಸುಮಾರು ಒಂದು ವರ್ಷಕ್ಕೆ ಏನಿಲ್ಲ ಅಂದರೆ 50ರಿಂದ 60 kg ಹುಳು ಮಾರ್ತೀನಿ. ಒಳ್ಳೆ ಇನ್ಕಮ್ ಐತೆ ಅದರೆಲ್ಲ.
ಹೌದಾ?
ಹ್ಞೂ,
ಈಗ ಈ ನಮ್ಮ ಜಿಲ್ಲೆ ಒಳಗೆ ಇಲ್ಲೇ ಕೊಡ್ತೀರಾ ಏನು ಬೇರೆ ಕಡೆ ಏನಲ್ಲ?
ಜಿಲ್ಲೆಗಳ ಇಲ್ಲ, ತಾಲೂಕು ಮಟ್ಟದಲ್ಲಿ ಮಾತ್ರ ಕೊಡ್ತೀವಿ.
ನಮ್ಮ ತಾಲೂಕು ಮಟ್ಟದಲ್ಲಿ.
ಹೌದು, ಕೊಡ್ತಾ ಇದ್ದೀನಿ,
ಓಕೆ. ಹಾಂ. ಹ್ಞೂ ಈಗ ಯಾರು ರೈತರುಗಳು ಬಂದರು ಬೇಕಾದ್ರೆ ಕೊಡ್ತೀರಾ ನೀವು?
ಕೊಡ್ತೀವಿ.
ಹ್ಞೂ ಈಗ ಅದನ್ನ ನೀವು ಹೆಂಗೆ ಎರೆಹುಳನ ಹೆಂಗ್ ಇದು ಮಾಡ್ತೀರಾ, ಅದನ್ನ ಹೆಂಗ್ ಹಿಡಿತೀರಾ ಅಂತ?
ಹೆಂಗ್ ಹಿಡಿತೀವಿ ಅಂದರೆ ಈಗ ಅದು ಆ ಕಡೆ ಗೊಬ್ಬರ ಆಗಿದೆ.
ಹಾಂ.
ಇದಕ್ಕೆ ಮತ್ತೆ ನಾವು ತ್ಯಾಜ್ಯ ವಸ್ತು ಅಡಿಕೆ ಗರಿ ಸಗಣಿ ಎಲ್ಲ ಹಾಕ್ತೀವಿ.
ಹ್ಞೂ.
ಹಾಕ್ಬಿಟ್ಟು ಮತ್ತೆ ಇದಕ್ಕೆ ಪ್ರಿಪೇರ್ ಮಾಡ್ತೀವಿ.
ಹ್ಞೂ.
ಇವು ತಿಂದಂಗೆ ತಿಂದಂಗೆ ಮೇಲಕ್ಕೆ ಬರ್ತವೆ. ನಮ್ಗೆ ಯಾರಾದರೂ ಹುಳ ಬೇಕು ಅಂತ ಹೇಳಿದ ದಿವಸ ಒಂದು ಸ್ವಲ್ಪ ಬೆಲ್ಲ ಕಡಲೆಹಿಟ್ಟು ಕದ್ರುಬಿಟ್ಟು ಸಗಣಿ ನೀರನ್ನು ಹಾಕ್ಬಿಟ್ರೆ ಅವೆಲ್ಲ ಮೇಲ್ಗಡೆ ಬಂದಿರ್ತವೆ.
ಹಾಂ. ಓಹೋ ಹೋ, ಓಕೆ.
ಒಂದೇ ಸರಿ ಆವಾಗ ನಾನು ಎತ್ಬಿಟ್ಟು ಹಂಗೆ ಬಾರಿಸಿ ಕೊಟ್ಬಿಡ್ತೀನಿ.
ಹಾಂ. ಇದು ಒಳ್ಳೆ ಐಡಿಯಾ ಇದು. ಓಕೆ.
ಇದರಿಂದ ಇದೆಲ್ಲ ಗೊಬ್ಬರ ಆಗಿದೆ.
ಹ್ಞೂ.
ಮತ್ತೆ ಆ ಕಡೆ ನಮಗೆ ಇಲ್ಲಿ ಈ ಕಡೆ ಏನಪ್ಪ ಅಂದರೆ ಪ್ಲೇಸಸ್ ಇಲ್ಲದಕ್ಕೆ ಆ ಕಡೆ ಹಾಕೊಂಡಿದ್ದೀವಿ.
ಇದೆ. ಹ್ಞೂ.
ಅದು ಕೂಡ ಆಲ್ರೆಡಿ ಇವಾಗ ಗೊಬ್ಬರ ಆಗಿದೆ.
ಗೊಬ್ಬರನೇ ಇವೆಲ್ಲ ಈಗ ಆಲ್ರೆಡಿ ಇವೆಲ್ಲ ಗೊಬ್ಬರ ಆಗಿದೆ.
ಗೊಬ್ಬರ ಆಗಿದೆ.
ಹಾಂ. ಇದೆಲ್ಲ ನೀವೇ ಅಡಿಕೆ ಗಿಡಕ್ಕೆ ಹಾಕಂತೀರಾ ಇದನ್ನ?
ಎಲ್ಲ ನಮ್ಮ ತೋಟಕ್ಕೆ ಯೂಸ್ ಮಾಡ್ತೀವಿ. ನಾವು ಯಾವುದೇ ರೀತಿಯ ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ತಿಲ್ಲ.
ಯೂಸ್ ಮಾಡಲ್ಲ. ಸೂಪರ್. ಸಾವಯವ.
ಸಾವಯವ 2006ರಿಂದಲೂ ಸಾವಯವ, ಜೀರೋ ಕಲ್ಟಿವೇಶನ್ನು, ಏಯ್ಸ್ ಇಲ್ಲ, ಏನೂ ಇಲ್ಲ.
ಹ್ಞೂ. ಹಾಂ. ಹ್ಞೂ. ಹ್ಞೂ. ನಿಮ್ಮ ತೋಟ ಚೆನ್ನಾಗಿದೆ.
ನೋಡ್ರಿ ನಮ್ಮ ಎರೆಹುಳು ಎಲ್ಲನೂ ನಮ್ಮ ಕೋಳಿ ತಿಂತಾವೆ,
ಹೊಲ್ದ ತೋಟ. ಹಾಂ.
ಯಾವ ಥರ ತಿಂತಾವೆ ಅಂತ.
ಇದು ಯಾವ ಕೋಳಿ ಇದು ಅಕ್ಕ?
ಟರ್ಕಿ ಕೋಳಿ ಅದು.
ಈ ಟರ್ಕಿನ ಅದು?
ಹೌದು.
ಅವು ನಾಟಿ ಕೋಳಿ ನಾವು?
ಇವು ನಾಟಿ ಕೋಳಿ, ಅದು ಕಡಕ್ನಾಥ್ ಅಂತಾರಲ್ಲ ಅದು ಅದು.
ಹಾಂ. ಹಾಂ.
ಕರೆಯೋದು.
ಈಗಿನ್ನ ಒಂದು 4 ಕೋಳಿ ಎಲ್ಲ ಕಾವಿ ಕೂತಿದ್ದಾವೆ ಮೊಟ್ಟೆ ಇಕ್ಕೊಂಡು.
ಹಾಂ. ಹ್ಞೂ.
ಎಲ್ಲ ಒಂದು 120 ಮೊಟ್ಟೆ ಮೇಲೆ ಕುಂಡ್ರಿಸಿದ್ದೀನಿ.
ಅಬ್ಬಬ್ಬ.
ಏನಂದರೆ ನಾವು ಹೊರಗೆ ಮೊಟ್ಟೆನ ಈಗ ಏನಂದರೆ ನಮ್ಮ ಮನೆ ಮಕ್ಕಳು ಎಲ್ಲ ಇದ್ದಾರೆ, ಹಂಗಾಗಿ ನಾವು ಮೊಟ್ಟೆ ಏನು ಹೊರಗಡೆಯಿಂದ ತರಲ್ಲ.
ಹಾಂ ಅಕ್ಕ.
ನಮ್ಮ ಕೋಳಿ ಇಟ್ಟಿದ್ದ ಮೊಟ್ಟೆ ನಮಗೇನೇ ಈ ಬೇಕು ಅಂದ್ರೂ ನಾವು ಕೋಳಿ ಮೊಟ್ಟೆ ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಎಲ್ಲ ಇವೇ ಆಗ್ತವೆ.
ನಾಟಿ ಕೋಳಿ ಮೊಟ್ಟೆ ಕೊಡ್ತಾ ಇದ್ದೀರಾ.
ಹೌದು.
ಹ್ಞೂ. ಅಕ್ಕ, ಈಗ ಇದೇನು ಅಂತಂದ್ರೆ ಇದು ಯಾವ್ದ್ರದ್ದು ಸಗಣಿ ಇದೆ ಎಲ್ಲ?
ಇದು ಸಗಣಿ ಅಂದರೆ ನಮ್ಮ ಹಸುದು 4 ಹಸು ಇದೆ ನಮ್ಮದು.
ಹಾಂ, ಯಾವ ಯಾವ ಥರ ಹಸುಗಳಿದೆ ಅಕ್ಕ ನಿಮ್ಮದು?
ಮತ್ತು ಒಂದು HF ಇದೆ, ಒಂದು ಜೆರ್ಸಿ ಇದೆ, ಒಂದು ರೆಡ್ ಆಫ್ ಇದೆ ನಮ್ಮದು, ಒಂದು ಗೀರ್ ಇದೆ.
ಹ್ಞೂ. ಹ್ಞೂ. ಹಾಂ.
4 ಹಸು ಇದೆ, 4 ಜಾತಿದು.
ಹ್ಞೂ.
ಅದೇ ಸಗಣಿ ಯೂಸ್ ಮಾಡ್ತಿದ್ದೀವಿ.
ಹ್ಞೂ.
ಇದನ್ನೇ ಎರೆಹುಳಿಗೂ ಹಾಕ್ತೀವಿ, ಕಾಂಪೋಸ್ಟ್ ತೊಟ್ಟಿ ಕೂಡ ಮಾಡ್ಕೊಂಡಿದ್ದೀವಿ. ಇದರೊಳಗೆ ಎರೆಹುಳನ ಬಿಟ್ಟಿರೋದ್ರಿಂದನ ಇದರಲ್ಲೇ ಬೇಜಾನು ಗೊಬ್ಬರ ಆಗ್ತಿದೆ ನಮ್ಗೆ.
ಹ್ಞೂ. ಹ್ಞೂ. ಓಕೆ. ಈಗ ಏನು ಅಂತಂದ್ರೆ ಅದು ಗೀರ್ ಅಂದ್ರಲ್ಲ, ಅದು ಹಾಲು ಏನೋ ಬರ್ತಿದೆ ನಿಮ್ದು ಅದು?
ಇಲ್ಲ, ಈಗ ತುಂಬಾಗಿದೆ ಅದು.
ಹೌದಾ?
ಇನ್ನೊಂದು ಹೆಚ್ಚಾಪು ಕರಿತಾ ಐತೆ.
ಓಕೆ. ಹ್ಞೂ. ಹಾಲು ನಿಮ್ಮ ಮನೆಗೆ ಬಳಸ್ತೀರಾ?
ನಮ್ಮನ್ಗೂ ಬಳಸ್ತೀವಿ, ಡೈರಿಗೂ ಹಾಕ್ತೀವಿ.
ಡೈರಿಗೆ ಹಾಕ್ತೀರಾ? ಎಷ್ಟು ಹಾಕ್ತೀರಾ ನೀವು?
ಬೆಳಗ್ಗೆ 7, ಸಾಯಂಕಾಲ 7 ಕರಿಯುತ್ತೆ. ನಾವು ಒಂದೊಂದು ಲೀಟ್ರ್ ಇಟ್ಕೊಂಡು 6-6 ಲೀಟ್ರು 5-5 ಲೀಟ್ರು ಹಾಕ್ತೀವಿ ಡೈರಿಗೆ.
ಓಕೆ ಅಕ್ಕ. ಗೊಬ್ಬರ ತೋರ್ಸರಲ್ಲ ನೀವೀಗ. ನೆಕ್ಸ್ಟ್ ಏನಂತ ಎರೆಹುಳು ತೋರ್ಸಿ ನೋಡಿದ್ವಿ ಈಗ.
ಹೌದು.
ನೆಕ್ಸ್ಟ್ ಏನು ನೋಡೋಣ ನಾವೀಗ?
ಮತ್ತು ಜೀವಾಮೃತ ಇದೆ, ಜೀವಾಮೃತ ನೋಡ್ಬೋದು.
ಹಾಂ.
ಅಜೋಲ ಇದೆ, ನೋಡ್ಬೋದು ಬನ್ನಿ.
ಹಾಂ. ಹಾಂ, ಬನ್ನಿ ಅಕ್ಕ. ಇದೇನಕ್ಕ ಜೀವಾಮೃತ?
ಇದು ಜೀವಾಮೃತ ಮಾಡಿದ್ದೀವಿ.
ಹಾಂ. ಹ್ಞೂ. ಇದು ನೀವು ಯಾವ ಥರ ಜೀವಾಮೃತ ಮಾಡಿರೋದಕ್ಕ ಇದನ್ನ?
ಇದು ಜೀವಾಮೃತ ಅಂದರೆ 20 ಲೀಟ್ರ್ ಗಂಜಲ, 20 kg ಸಗಣಿ, 200 ಲೀಟ್ರ್ ಡ್ರಮ್ಮು ಇದು.
ಹ್ಞೂ. ಹ್ಞೂ. ಓಕೆ.
ಇದಕ್ಕೆ 2 kg ವಿದಳ ಧಾನ್ಯದ ಹಿಟ್ಟು, 2 kg ಬೆಲ್ಲ ಹಾಕಿದ್ದೀವಿ.
ಹ್ಞೂ.
ಮತ್ತು ನಾನು ಯಾವ ಜಮೀನಿಗೆ ಹಾಕ್ತೀನೋ ಆ ಜಮೀನಿಂದ ಒಂದು ಇಡೀ ಮಣ್ಣು ತಂದು ಹಾಕ್ಬಿಟ್ಟು ನಾನು ತಯಾರು ಮಾಡಿದ್ದೀನಿ.
ಮಣ್ಣು. ಹಾಂ.
ಇವತ್ತಿನ 4 ದಿವಸ, ಇನ್ನೂ 3 ದಿವಸ ಇರಬೇಕು ನಾವು ಇದನ್ನು ಮಾಡಬೇಕು ಅಂದರೆ, ಹಾಕಬೇಕು ಅಂದರೆ.
ಹ್ಞೂ. ಅಂದರೆ ಇದನ್ನ ಏನಕ್ಕೆ ಯೂಸ್ ಮಾಡ್ತೀರಾ ಈಗ ಇದನ್ನ?
ಈಗ ಸದ್ಯಕ್ಕೆ ನಾವು ಅಡಿಕೆ ಗಿಡ, ಬಾಳೆ ಗಿಡಕ್ಕೆ ಹಾಕ್ತೀವಿ.
ಹ್ಞೂ.
ಮತ್ತು ಕೈ ತೋಟ ಇಲ್ಲೊಂದು ಸ್ವಲ್ಪ ಹೂವಿನ ಗಿಡ, ಬದನೆ ಗಿಡ ಎಲ್ಲ ಐತೆ, ಅದಕ್ಕೆ ಹಾಕೊಂತೀನಿ ಅಷ್ಟೇ, ಇನ್ನೇನಕ್ಕೂ ಯೂಸ್ ಮಾಡ್ತಿಲ್ಲ.
ಹ್ಞೂ. ಅಂದರೆ ನೀವು ಎಷ್ಟು ಸತಿ ಇದನ್ನ ಇದು ಮಾಡ್ತೀರಾ, ಜೀವಾಮೃತ ಮಾಡ್ತೀರಾ?
ಅಂದರೆ ನಾನು ಇದಕ್ಕೆ ಹೆಂಗೆ ಪೂರ್ತಿ ಎಲ್ಲ ಕವರ್ ಆಗೋವರೆಗೂ ಮಾಡ್ತೀನಿ.
ಹ್ಞೂ.
ಅಂದರೆ 1.5 ತಿಂಗಳು ಸತತವಾಗಿ ಒಂದೇ ಸಮ ಮಾಡ್ತೀವಿ.
ಹಾಂ, ಎಷ್ಟು ಇನ್ನು ಈ ಥರ ಎಷ್ಟು ಡ್ರಮ್ ಯೂಸ್ ಮಾಡಬೇಕಾಗುತ್ತೆ ನೀವು?
ಅಂದರೆ ನಮಗೆ ಇವಾಗ ಡ್ರಮ್ಮಿನ ಅವಶ್ಯಕತೆ ಇರೋದ್ರಿಂದ ಒಂದು ಡ್ರಮ್ಮಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಎರಡೆರಡು ಸಾಲಿಗೆ ಆ ಕಡೆ ಹೋಗ್ತಿದ್ದೀನಿ, ಮುಗ್ದಂಗೆ ಮುಗ್ದಂಗೆ ಆಮೇಲೆ ನೆಕ್ಸ್ಟ್ ಹಂಗೆ ಇದನ್ನ ಮಾಡ್ತೀನಿ.
ಅಂದರೆ ನೀವು ಡೈರೆಕ್ಟು ಅಡಿಕೆ ಗಿಡಕ್ಕೆ ಹಿಂಗೆ ಹಾಕ್ತಿದ್ದೀರಾ?
ಅಡಿಕೆ ಗಿಡಕ್ಕೆ ಪ್ರತಿ ಗಿಡಕ್ಕೂ 2-2 ಲೀಟ್ರ್ ಥರ ಕೊಡ್ತಾ ಇದ್ದೀವಿ.
ಓಕೆ, ಆಯಿತು. ಇದು ಜೀವಾಮೃತ. ಇದು ನೀವು ಟ್ರೈನಿಂಗಲ್ಲೇ ಕಲ್ತ್ಕೊಂಡಿರೋದು.
ನ್ಯಾಚುರಲಾಗಿ ನಮ್ಮ ಇದರಿಂದ ಕೊಟ್ಟಿದ್ರಲ್ವಾ, ಅವಾಗಿಂದ ರೆಗ್ಯುಲರಾಗೆ ಕಂಟಿನ್ಯೂ ಮಾಡ್ತಲೇ ಇದ್ದೀವಿ.
ಹಾಂ, ನೀವು ಆಲ್ರೆಡಿ ಇದೆಲ್ಲ ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದೀರಾ?
2006ರಿಂದಲೂ ಸ್ಟಾರ್ಟ್
2006ರಿಂದನೂ. ಅವಾಗಿಂದ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದೆ.
ಕಂಟಿನ್ಯೂಸ್ ಮಾಡ್ದಲೇ ಇದ್ದೀವಿ.
ಸೂಪರ್. ಇದೇನಕ್ಕ?
ಇದು ಹಸುಗೆ ಮೇವು ಅಜೋಲ ಅಂತ ಇದು.
ಓಕೆ. ಹ್ಞೂ.
ಮತ್ತು ನಾವೇನಪ್ಪ ಅಂದರೆ ಈ ಹಿಂಡಿ ಬೂಸ ಕೊಡ್ತೀವಲ್ವಾ, ಅದು ಈಗ ಡೈರಿ ಒಳಗೆ ನಾವೆಲ್ಲ ತಗೊಂಬಂದು ಹಾಕ್ತೀವಿ, ರೇಟು ಜಾಸ್ತಿ.
ಹಾಂ. ಹ್ಞೂ.
ಇದನ್ನು ನಾವು ಒಂದಿಡಿ ಹಾಕೋದ್ರಿಂದನ 1 kg ಬೂಸಕ್ಕೆ ಸಮಾನ ಇದು.
ಹಾಂ. ಓಹೋ ಹೋ, ಅದು ಜಾಸ್ತಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ.
ಇದು ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ, ಹೆಚ್ಚು ಹಾಲಿನ ಇಳುವರಿ ಹೆಚ್ಚಾಗುತ್ತೆ.
ಓಕೆ. ಓಹೋ, ಹಾಲು ಹೆಚ್ಚಾಗುತ್ತೆ.
ಹಂಗಾಗಿ ಇದನ್ನು ಅಜೋಲ ನಾನು ಬೆಳೀತಿದ್ದೀನಿ. ಮತ್ತು ಕೋಳಿಗೂ ಹಾಕ್ತೀನಿ ನಾನಿದು, ಕೋಳಿನೂ ತಿನ್ನುತ್ತೆ.
ಹ್ಞೂ, ಕೋಳಿಗೆ ಹಾಕಿದ್ರೆ? ಹ್ಞೂ.
ಮತ್ತು ಈಗ ಅನ್ನ ಮುದ್ದೆ ಎಲ್ಲ ನೈಟಿಂದು ಮಿಕ್ಕಿರುತ್ತಾ, ಅದನ್ನು ನಾನೇನು ವೇಸ್ಟ್ ಮಾಡೋದು ಅಂತ ಇದನ್ನು ಅದಕ್ಕೊಂದು ಸ್ವಲ್ಪ ತೊಳೆದ್ಬಿಟ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅಡಿಕೆ ಪಟ್ಟೆ ಮೇಲೆ ಹಾಕಿದ್ರೆ ಕೋಳಿನೂ ತಿಂತವೆ.
ಹಾಂ. ಹ್ಞೂ. ಈಗ ಈಗ ಏನು ಅಂತಂದ್ರೆ ಡೈಲಿ ಎಷ್ಟು ಇದು ಹಾಕ್ತಿದ್ದೀರಿ ಈಗ?
ಈಗ ಸದ್ಯಕ್ಕೆ ನಾವು ಏನಂದರೆ ನನಗೆ ತೆಗ್ದಂಗೆ ತೆಗ್ದಂಗೆ ಬೆಳವಣಿಗೆ ಆಗ್ತಲೇ ಐತೆ ಇದು.
ಓಹೋ ಹೋ ಹೋ.
ನಾನು ಎಷ್ಟು ತೆಗಿತೀನೋ ಅಷ್ಟು ಬೆಳವಣಿಗೆ ಆಗುತ್ತೆ.
ಹಂಗ ಅರ್ಧ ತಕೊಂಡ್ರೆ ಅರ್ಧ ಬರುತ್ತೆ.
ಅಂದರೆ ಒಂದು ದಿನಕ್ಕೆ ಒಂದು ಇಡೀ ಹಾಕ್ತೀನಿ ನಾನು ಇಷ್ಟು.
ಓಕೆ. ಹಾಂ, ಒಂದು ಹಿಡಿ ಹಾಂ,
ಒಂದು ಟೈಮು ಇಷ್ಟು, ತಿರು ನಾಳೆ ಇಷ್ಟು ಫುಲ್ಲು ಆಗಿರುತ್ತೆ ಅಲ್ಲೇ ಅಷ್ಟೇ ಆಗಿರುತ್ತೆ,
ತಿರ್ಗಾ ಅಷ್ಟಾಗಿರುತ್ತೆ. ಓಹೋ ಹೋ ಹೋ. ಇದ್ರೊಳಗೆ ಹಂಗಾರೆ ದಿನ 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 ಬೆಳೀತಾ ಇರುತ್ತೆ.
ಬೆಳೀತಾ ಇರುತ್ತೆ.
ಹಾಂ ಹಾಂ. ಓಕೆ.
ನಾನು ಎಷ್ಟು ತೆಗಿತೀನೋ ಅಷ್ಟು ಬೆಳವಣಿಗೆ ಆಗಿರುತ್ತದೆ.
ಈಗ ಆಲ್ರೆಡಿ ಇದು ಎಷ್ಟು ದಿವ್ಸಗಳ್ದು ಇರ್ಬೋದು ಇದು?
ಈಗ ನಾನು ಡೈಲಿ ತೆಗಿತಲೇ ಇದ್ದೀನಿ, ಡೈಲಿ ಹಾಕ್ತಲೇ ಇದ್ದೀನಿ.
ಹಾಂ, ಅಲ್ಲಿ ಅಂದ್ರೆ ಎಷ್ಟು ದಿವಸ ಆಗಿರ್ಬೋದು ಇದು ಆಲ್ರೆಡಿ?
ಇದು ಆಲೆ ಸುಮಾರು ಒಂದು ಮೊನ್ನೆ ನಮ್ಮ ಪಂಚಾಯತಿಯಿಂದನ ಕೃಷಿ ಸಖಿದೀರ್ಗೆಲ್ಲನ ಅಜೋಲ ಬೆಳೆಯದ ರೈತರಿಗೆ ಮಾದರಿ ತೋರಿಸ್ಬೇಕು ಅಂತ ಹೇಳಿದರು.
ಹಾಂ. ಹ್ಞೂ
ಅವಾಗೆಲ್ಲ ನಮ್ಮ ಹೋಬ್ಳಿ ಮಟ್ಟದ ಸಖಿದೀರಿಗೆ ಎಲ್ಲರಿಗೂ ಕೊಟ್ಟಿದ್ದೆ ನಾನು.
ಹ್ಞೂ ಹ್ಞೂ.
ಖಾಲಿ ಆಗಿತ್ತು, ಒಂದು ಸ್ವಲ್ಪ ಇತ್ತು, ಅದು ಬೆಳವಣಿಗೆ ಆಗೈತೆ. ಈಗ ಒಂದು 2.5 ತಿಂಗಳಿಂದಲೂ ಬೆಳೀತಲೇ ಐತಿ,
ಓಹೋ ಹೋ ಹೋ. ತೆಗ್ದಂಗೆ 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 ಬೆಳೀತಾನೆ ಇರ್ತೈತೆ.
ಬೆಳೀತಾ ರೆಗ್ಯುಲರ್ ಇದ್ದೇ ಇರುತ್ತೆ ಅದು, ಎಂದೂ ಖಾಲಿ ಆಗೋದೇ ಇಲ್ಲ.
ಓಕೆ. ಹ್ಞೂ. ಸೂಪರ್ ಕಣಕ್ಕ. ಓಕೆ. ಬೆಳವಣಿಗೆ.
ಈಗ ಅಷ್ಟು ಹಾಕಿದಿನ, ಅದು 8 ದಿನಕ್ಕೆ ಬಂದು ನೋಡ್ರಿ ಮತ್ತೆ ಫುಲ್ ಎಲ್ಲ ಭರ್ತಿ ಆಗಿರುತ್ತೆ.
ಓಹೋ ಹೋ ಹೋ. ಹಂಗಾರೆ ನಿಮ್ಗೇನು ಒಂದು ಸ್ವಲ್ಪ ಉಳಿದು ಸಾಕು, ಜಾಸ್ತಿ ಮಾಡ್ಬೋದು ಅದನ್ನು.
ಎಲ್ಲನೂ ಅಷ್ಟೂ ಕೊಟ್ಟು ಅಷ್ಟಿಕ್ಕಂತೀನಿ ನಾನು ಬೇಕಾದ್ರೆ.
ಓಹೋ ಹೋ. ಈಗ ಯಾರನ್ನ ಈಗ ನಾವು ಕೂಡ ಇದನ್ನ ಇದು ಮಾಡ್ತೀವಿ ಅಂದ್ರೆ ಕೊಡ್ತೀರಾ ಬೇಕಾದ್ರೆ?
ಕೊಡ್ತೀವಿ ತಾಣ.
ತಗೊಂಡೋಗಿ ಬೇಕಾದ್ರೆ ಯೂಸ್ ಮಾಡ್ಕೊಂಬೋದು ಯಾರು ರೈತರುಗಳು ಬೇಕಾದ್ರೆ.
ಹೌದು,
ಹ್ಞೂ. ಓಕೆ ಅಕ್ಕ, ನೆಕ್ಸ್ಟ್ ಈಗ ಏನಕ್ಕೆ ಹೋಗೋಣ ನಾವು?
ಜೇನು ಕೃಷಿಗೆ ಹೋಗೋಣ.
ಆಯ್ತು. ಇಲ್ಲ.
ಏ ಹೌದು,
ಹಾಂ ಹಾಂ ಹಾಂ, ಮಾತಾಡ.
ಸ್ಟಾರ್ಟ್ ಮಾಡಲ.
ಇದು ಎಷ್ಟು ಬಾಕ್ಸ್ ಇದೆಯಾ ಅಕ್ಕ ಜೇನು, ಇದು ಜೇನು ಪೆಟ್ಟಿಗೆ?
ಇದು 4 ಬಾಕ್ಸ್ ಇದೆ ನಮ್ಮ ಹತ್ರ.
ಹಾಂ ಹಾಂ
ತೆಗಿಬಹುದು, ಏನಂದ್ರೆ ರಾಣಿ ಹುಳ ಹೋಗುತ್ತೆ ಎಂಬ ಭಯ.
ಹಾಂ ಹಾಂ. ಅದು ಕಷ್ಟ, ರಾಣಿ ಹೋದ್ರೆ ಜೇನು ಪೆಟ್ಟಿಗೆ ಕೆಲಸನೇ ಇರಲ್ಲ ಅಲ್ಲಿ. ಹಾಂ.
ಈಗ ಕಟ್ತಾ ಆಯ್ತಿದೆ, ಮೇಲ್ಗಡೆ ಬರ್ತಾ ಐತಿ ಈಗ.
ಹಾಂ, ಈಗ. ಅಕ್ಕ, ಇದು ವರ್ಷಕ್ಕೆ ಎಷ್ಟು ಸತಿ ಬರ್ಬೋದು ಇದು ಜೇನು ಪೆಟ್ಟಿಗೆ?
ಅಂದರೆ ಈಗ ಸೀಸನ್ನು ಅಡಿಕೆ ಹೂವು ಮತ್ತು ತೆಂಗಿನ ಹೂವು ಕಮ್ಮಿ ಐತಲ್ವಾ?
ಹಾಂ,
ಅಯ್ಯೋ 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 ಅಯ್ಯೋ, ಈ ಹುಳ ಕೂಡ
ಒಂದು ಕಡಿಲಿಲ್ಲ. ಅಂದ್ರೆ ಏನಂದ್ರೆ ಒಂದು ಹೆಜ್ಜೆನ ಅಷ್ಟೇ ಇರೋದು ಇದೇನೆ. ಒಂದು ರಾಣಿ, ಒಂದು ರಾಣಿ ರಾಣಿ.
ಹೆಜ್ಜೆನಲ್ಲ ಇದು, ಒಂದೇ ರಾಣಿ.
ಹಾಂ, ಮಿಕ್ಕಿದೆಲ್ಲ ಅವರು ಕೆಲಸಗಾರರು.
ಅದ್ರಾಗೆ ಹೌದು, ಕೆಲಸಗಾರರು, ಸೇವಕರು, ಕೌಲುಗಾರರು ಎಲ್ಲರೂ ಇದ್ದಾರೆ ಅದರೊಳಗೆ.
ಹಾಂ ಹಾಂ. ಇದು ನೀವು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಆಲ್ರೆಡಿ?
2006ರಿಂದಲೂ ರನ್ನಿಂಗ್ ಐತಿ.
ಹೌದಾ? ಈಗ ಜೇನ್ ನಿಮಗೆ ವರ್ಷಕ್ಕೆ ಎಷ್ಟು ಕೆಜಿ ಆಗ್ಬೋದು?
ಸುಮಾರು ಒಂದು ಬಾಕ್ಸ್ನಲ್ಲಿ 3 kg ಬರುತ್ತೆ ನನಗೆ.
ಈಗ ಅದಾದ ರೆಡಿ ಆಗೈತಲ್ವಾ ಅದು ಆಲ್ರೆಡಿ?
ರೆಡಿಯಾಗಿದೆ, ತೆಗಿಬೇಕು.
ಹಾಂ,
ಫುಲ್ಲು ಇಷ್ಟು ದಪ್ಪ ಇದೈತೆ ರೊಟ್ಟಿ.
ನೀವು ಅದನ್ನ ಹೆಂಗ್ ಪ್ರೋಸೆಸ್ ಮಾಡ್ತೀರಾ ತೆಗಿಯಕ್ಕೆ?
ಅಂದರೆ ಮಿಷಿನ್ ಇದೆ, ಮಿಷಿನಲ್ಲಿ ತೆಗಿತೀವಿ.
ತೆಗಿತೀರಾ?
ಹೌದು.
ಸೂಪರ್ ಅಪ್ಪ. ಅದು ನಿಮ್ಗೆ ಇಕ್ಕಂತೀರಾ, ಸೇಲ್ ಏನೋ ಮಾಡ್ತೀರಾ ಅದನ್ನ?
ಅಂದರೆ ನಮಗೂ ಇಕ್ಕೊಂತೀವಿ, ಯಾರಾದರೂ ಮಕ್ಕಳನ್ನವರು ಜಾಸ್ತಿ ಬಂದು ಕೇಳ್ತಾರೆ, ಅವ್ರಿಗೆ ಸ್ವಲ್ಪ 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 ಕೊಡ್ತಾ ಇರ್ತೀವಿ.
ಹಾಂ, ಸೂಪರ್.
ಇರೋದ್ರಿಂದನ ಯಾರಾದರೂ ಕೇಳಿದ್ರೆ ಕೊಡ್ತೀವಿ.
ಹಾಂ,
ನಾವು ಜೇನು ಕೃಷಿ ಮಾಡಿರೋದ್ರಿಂದ ನನಗೆ ಎರಡು ರೀತಿ ಆದಾಯ ಐತೆ.
ಯಾವ ಥರ?
ಅಂದರೆ ಏನು ಅಂದರೆ ಅಡಿಕೆಯಲ್ಲಿ ಇಳುವರಿ ತೆಂಗಿನಲ್ಲಿನೇ ಅತಿ ಹೆಚ್ಚು ಇಳುವರಿ ಬರುತ್ತೆ ಒಂದು.
ಓಹೋ ಹೋ ಹೋ. ಹಾಂ.
ಎರಡನೇದಾಗಿ ತುಪ್ಪದಿಂದಲೂ ಆಧಿಕ ಐತೆ ಎರಡು.
ಹ್ಞೂ ಹ್ಞೂ.
ಜೇನು ಕೃಷಿ ಮಾಡಿರೋದ್ರಿಂದ ಎರಡು ಉಪಯೋಗ ಐತೆ ನನಗೆ.
ಸೂಪರ್. ಹಾಂ, ನಿಮ್ಗೆ ಈ ಐಡಿಯಾ ಹೆಂಗೆ ಬಂತು?
ಅಂದರೆ ಟ್ರೈನಿಂಗ್ ಕೊಟ್ಟಿದ್ರು, ಟ್ರೈನಿಂಗ್ನ ಕಲ್ತ್ಕೊಂಡೆ, ಮಾಡಬೇಕೆಂಬ ಆಸಕ್ತಿ ಉತ್ಸಾಹ ಇತ್ತು, ಹಂಗಾಗಿ ಮಾಡಿದೆ.
ಹಾಂ. ಹ್ಞೂ. ಇದು ನಾಟಿ ಕೋಳಿನಕ್ಕ ಇದು?
ಹೌದು, ನಾಟಿ ಕೋಳಿ,
ಹಾಂ. ಹ್ಞೂ. ಇವೆಲ್ಲ ನಾಟಿ ಕೋಳಿ ಮೊಟ್ಟೆನಾ ಅಕ್ಕ ಇವು ಅಷ್ಟೊಂದು?
ಗಿರಿರಾಜ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ
ಇದು ಕಾವು ಕೊಟ್ರೆ ಇದಾಗುತ್ತಾ, ಅವು ಮರಿಗಳಾಗುತ್ತವ?
ಆಗ್ತವೆ ಆಗ್ತವೆ.
ಹಾಂ. ಅಕ್ಕ, ನಿಮ್ಮಲ್ಲಿ ಯಾವುದೇ ಥರ ಕೋಳಿಗಳು ಇದ್ದಾವೆ?
ಟರ್ಕಿ ಕೋಳಿ ಐತೆ, ಗಿರಿರಾಜ, ನಾಟಿ, ಪೆರ್ಸೆ, 4 ಜೊತೆ ಕೋಳಿ.
ಹಾಂ. ಹ್ಞೂ ಹ್ಞೂ. ಈಗ ನೀವು ಎಷ್ಟು ಕೋಳಿವರೆಗೂ ಇಕ್ಕಂತೀರ ನಿಮ್ಮ ಮನೆ ಇಲ್ಲಿ?
ನಾವು ಅಂದರೆ ಏನು ಸೇಲ್ ಮಾಡಲ್ಲ, ಮೊಟ್ಟೆಗೋಸ್ಕರ ಇಕ್ಕೊಂತೀವಿ.
ಹ್ಞೂ
ನಾವೆಲ್ಲೂ ಹೊರಗಡೆ ಮೊಟ್ಟೆ ತಂದು ತಿನ್ನಲ್ಲ, ಅವೇ ಮೊಟ್ಟೆನೇ ಯೂಸ್ ಮಾಡ್ತೀವಿ.
ಹ್ಞೂ.
ಮತ್ತು ಚಿಕನ್ ಎಲ್ಲ ನಮ್ಮ ಮನೆಗೆಲ್ಲ ನಾವು ಅದನ್ನೇ ಯೂಸ್ ಮಾಡೋದು.
ಅಂದರೆ ನೀವು ನಾಟಿ ಕೋಳಿನೇ ಯೂಸ್ ಮಾಡೋದು.
ಹೌದು.
ಓಕೆ. ಈಗ ಯಾಗಾನ ಬೇಕು ಅಂದ್ರೂ ಕೂಡ ಸೇಲ್ ಮಾಡ್ತೀರಾ ಕೇಳಿದ್ರೆ?
ಇಲ್ಲ, ಯಾರಿಗೂ ಕೊಟ್ಟಿಲ್ಲ.
ಕೊಡಲ್ಲ. ಹಾಂ, ನೀವು ಮಾತ್ರ ನೀವು ಓನ್ ಯೂಸ್ ಮಾಡ್ಕೊಂತಿದ್ದೀರಾ.
ನಮ್ಮ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ಯೂಸ್ ಆಗುತ್ತೆ ಅಂತ.
ಹಾಂ, ಓಕೆ. ಅಂದರೆ ಕೋಳಿಗಳು ಇಲ್ಲೇ ಇದು ಮಾಡ್ತೀರಕ್ಕ ನೀವು?
ಇಲ್ಲೇ ನಾವು ಅಲ್ಲಿಗೆ ಜಾಲರ ಐತೆ ಗೂಡು, ರಾತ್ರಿ ಹೊತ್ತು ಬಂದು ಇದ್ರ ಮೇಲೆಲ್ಲ ಕೂತ್ಕೊಂಡಿರ್ತವೆ ಏಕ ಫುಲ್ಲು.
ಗೂಡಿ. ಹಾಂ. ಹ್ಞೂ. ಈಗ ಎಷ್ಟು ಕೋಳಿ ಇದಾವಕ್ಕ?
ಈಗೇನು ಜಾಸ್ತಿ ಇಲ್ಲ, ಒಂದು 12 ಏನೋ ಇದಾವೆ ಅಷ್ಟೇ.
ಹೌದಾ? ಮುಂಚೆ ಎಷ್ಟಿದ್ವು?
ನನ್ನ 150 ಕೋಳಿ ಇದ್ವು.
ಅಯ್ಯಪ್ಪ. ಅಲ್ಲ, ಆ 150 ಕೋಳಿದ ನೀವೇನು ಮಾಡ್ತಿದ್ರಿ?
150 ಕೋಳಿ ಇದ್ವು ಅಂದರೆ 150 ಕೋಳಿ ಇದ್ದಾಗ ಎಲ್ಲ ಒಂದೇ ಸರಿ ಸೇಲ್ ಮಾಡಿಬಿಟ್ಟೆ. ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಓಹೋ.
ಇಂಟ್ರೆಸ್ಟು ಕಮ್ಮಿ ಆಯಿತು, ನೋಡ್ಕೊಳಕ್ಕೆ ಆಗಲ್ಲ ಎಂಬ ಉದ್ದೇಶಕ್ಕೆ ಎಲ್ಲ ನಾಟಿ ಕೋಳಿ, ಎಲ್ಲ ನಾಟಿ ಕೋಳಿನೇ.
ನಾಟಿ ಕೋಳಿನೇ ಸಾಕಿದ್ರ ಅವು ಎಲ್ಲ ನಾಟಿ ಕೋಳಿನೇ? ಹಾಂ.
ಈಗ ಮೊನ್ನೆ ನಾನು ಜಸ್ಟ್ ಒಂದು 35 ಕೋಳಿ ಇತ್ತು, ಎಲ್ಲ ಖಾಲಿ.
ಹ್ಞೂ. ಹಾಂ. ಅಂದರೆ ಹೆಂಗ್ ಖಾಲಿ ಮಾಡಿದ್ರಿ?
ಹೆಂಗೆ ಅಂದರೆ ಮಕ್ಕಳು ಬರ್ತಿರ್ತಾರ ವಾರ ವಾರ, ಅವರೆಲ್ಲ ಹೊರಗಡೆ ಇದ್ದಾರೆ ಕೆಲಸದಲ್ಲಿ, ಬಂದಾಗೆಲ್ಲ ಕೊಯ್ಯೋದು ಕೊಡೋದು,
ಹಾಂ ಹಾಂ ಒಟ್ಟ ನೀವು ಏನಂತಂದ್ರೆ ಎಲ್ಲೂ ಈಚೆ ಕೋಳಿಗಳು ತರ್ತಾ ಇಲ್ಲ ನೀವು.
ಎಲ್ಲ ತರಲ್ಲ, ನಮ್ಮ ಮನೆಗೆ ನಾವೇ ಸಾಕೊಂತೀವಿ, ನಮ್ಮ ಮನೆ ಯೂಸಿಂಗ್ ನಾವೇ.
ಸೂಪರ್ ಅಕ್ಕ. ಈಗ ಏನು ಅಂತಂದ್ರೆ ಸಾಮಾನ್ಯವಾಗಿ ನಮ್ಮ ಭಾಗದ ರೈತರುಗಳೆಲ್ಲ ಏನ್ ಮಾಡ್ತಾರೆ, ಅಡಿಕೆ ಗಿಡದಲ್ಲಿ ಫುಲ್ ಏನೋ ಹುಲ್ಲೆಲ್ಲ ಒಡೆಸ್ಬಿಡ್ತಾರೆ ಆಯ್ತಾ. ಅದೇನು ಅಂತಂದ್ರೆ ಬೆಳ್ದಂಗ್ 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 ಎಲ್ಲ ಒಳ್ಳೆ ಹೆಂಗೆ ಅಂದ್ರೆ ಸೇಮ್ ಒಳ್ಳೆ ನೆಲ ಇಕ್ಕಂಡಂಗೆ ಇಟ್ಕೊಂಡಿರ್ತಾರೆ. ಅದಕ್ಕೆ ನೀವೇನ್ ಹೇಳ್ತೀರಾ? ಹಂಗೆ ಇಕ್ಕಂಬೇಕಾ, ಒಡೆಸ್ತಾ ಇರ್ಬೇಕಾ?
ಅಂದರೆ ನಾವು ಇದು ಜೀರೋ ಕಲ್ಟಿವೇಶನ್ನು ಗೇಯಿಸೋದೇ ಇಲ್ಲ, ನಾವು ಹುಲ್ಲುನು ಒಡ್ಸಲ್ಲ.
ಹಾ ಹಾ
ಈಗ ಏನಪ್ಪ ಅಂದರೆ ಅಡಿಕೆ ಸುಗ್ಗಿ ಇರೋದ್ರಿಂದನ ಅಡಿಕೆ ಬಿದ್ದರೆ ಏನು ಅಡಿಕೆ ಕಾಣಿಸಲ್ಲ ಅಂತ ಈ ಸೀಸನ್ನಲ್ಲಿ ಅಂದರೆ ಏನು ಅಂದರೆ ಈಗ ಜೂನು, ಜುಲೈ, ಆಗಸ್ಟ್ ಈ 3 ತಿಂಗಳೊಳಗೆ ನಾವು ಯಾವಾಗ ಅಡಿಕೆ ಕೀಳ್ತೀವೋ ಆ ಮೂಮೆಂಟಲ್ಲಿ ಮಾತ್ರ ವರ್ಷಕ್ಕೆ 2 ಸರಿ ಹುಲ್ಲು ಮಾತ್ರ ಒಡಿಸ್ತೀವಿ ನಾವು, ಅಡಿಕೆ ಕೀಳೋ ಸೀಸನ್ನಾಗ ಮಾತ್ರ.
ಹಾ ಹ್ಮ್ ಹ್ಮ್ ಸೀಸನಲ್ಲಿ ಮಾತ್ರ.
ಆಮೇಲೆ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಹುಲ್ಲು ಏನು ಒಡ್ಸಲ್ಲ.
ಓಕೆ. ಯಾಕೆ ಓಡ್ಸಲ್ಲ ನೀವು?
ಯಾಕೆ ಅಂದರೆ ಭೂಮಿ ಒಳಗೆ ನೀರಿಂದು ಅಭಾವ ಕಮ್ಮಿ ಇರುತ್ತೆ ಅವಾಗ, ಬೇಸಿಗೆ ಕಾಲ ಇರ್ಬೋದು, ಯಾವುದೇ ಕಾಲದಾಗಿರ್ಬೋದು.
ಹೌದು. ಹಾ
ಏನಪ್ಪ ಅಂದರೆ ತೇವಾಂಶ ಕಾಪಾಡುತ್ತೆ ಹುಲ್ಲಿದ್ರೆ ಜಮೀನಲ್ಲಿ.
ಓಕೆ. ಹೌದು.
ಹಂಗಾಗಿ ನಮ್ಗೆ ಅದೊಂದು ಸೇವು, ನೀರು ಕಮ್ಮಿ ಬಳಸ್ಬೋದು, ಮತ್ತು ಭೂಮಿಯ ಫಲವತ್ತತೆ ಹೆಚ್ಚಿರುತ್ತೆ, ತೇವಾಂಶ ಕಾಪಾಡ್ಬೋದು ಹುಲ್ಲಿದ್ರಿಂದ.
ಹ್ಮ್ ಹೌದು. ಹ್ಮ್ ಹೌದು. ಈಗ ಈ ಕಲ್ಟಿವೇಶನ್ ಮಾಡ್ತಾರಲ್ಲ, ಅದಕ್ಕೇನು ಹೇಳ್ತೀರಾ?
ಅಂದರೆ ಕಲ್ಟಿವೇಶನ್ ಅಂದರೆ ನಮ್ಮದು ಸಾವಯವ ಕೃಷಿ ಮಾಡೋದ್ರಿಂದನ ನಮ್ಮ ಜಮೀನಲ್ಲಿ ನೀವು ಎಲ್ಲೇ ಬೇಕಾದರೂ ಹೋಗೋದು ನೋಡ್ಬೋದು, ಎರೆಹುಳು ಇದೆ.
ಹ್ಮ್ ಎರೆಹುಳು ಸಿಗುತ್ತೆ. ಹ್ಮ್
ಅದಕ್ಕೆ ಗೇಮೆ ಮಾಡಿದ್ರೆ ಏನಪ್ಪ ಅಂದರೆ ಎಲ್ಲ ಎರೆಹುಳು ಸತ್ತೋಗುತ್ತೆ.
ಹಾ
ಮತ್ತು ಮಣ್ಣು ಏನಂದರೆ ಎರೆಹುಳು ಇರೋತ್ತಾಗೆ ಮಣ್ಣು ಭಾಳ ಮೃದು ಇರುತ್ತೆ.
ಹಾ ಓಕೆ.
ಹಂಗಾಗಿ ನಾನು ಜೀರೋ ಕಲ್ಟಿವೇಶನು 2006ರಿಂದ ನಮ್ಮ ಜಮೀನಾಗ ಗೇಯ್ಸೋದೇ ಇಲ್ಲ.
ಗೇಸೇ ಇಲ್ಲ. ಹಾ, ಇಳುವರಿ ಹೆಂಗಿದ್ಯಾ ಅಕ್ಕ ನಿಮ್ದು? ಬೇರೆ ಬೇರೆ ತೋಟಕ್ಕೂ ನಿಮ್ಮ ತೋಟಕ್ಕೂ ಏನ್ ವ್ಯತ್ಯಾಸ ಅನ್ಸುತ್ತೆ ಅಡಿಕೆ ಗಿಡಗಳು?
ಏನಿಲ್ಲ, ನಾವು ಏನಂದರೆ ರಾಸಾಯನಿಕ ಗೊಬ್ಬರ ಯಾವುದೇ ರೀತಿ ಇಲ್ಲ, ಎಲ್ಲ ಸಾವಯವ ಉಪಯೋಗಿಸೋದ್ರಿಂದನ ನಮಗೆ ಏನು ಅಂದರೆ ಈ ರಾಸಾಯನಿಕ ಗೊಬ್ಬರ ಹೊರ್ಗಡೆಯಿಂದ ಗೊಬ್ಬರ ತಗೊಂಬಂದು ಹಾಕೋದ್ರಿಂದ ಅದು ಖರ್ಚು ಜಾಸ್ತಿ ಆಗುತ್ತೆ.
ಹಾ ಹಾ
ಈಗ ನಾವೇ ತಯಾರು ಮಾಡೋದ್ರಿಂದ ಒಂದಾಗಿ ಸೇವ್ ಆಗುತ್ತೆ.
ಹ್ಮ್
ಮತ್ತು ಅಡಿಕೆ ಇಳುವರಿ ಒಳ್ಳೆ ಉತ್ತಮವಾದ ಇಳುವರಿ ಬರ್ತೈತೆ.
ನಿಮ್ದು ಈಗ ನಿಮ್ದು ಎಷ್ಟು ಬರ್ತಾ ಇದೆ ಇದು?
ಹೌದು, ನಮ್ಮದು ಇರೋದಿದು 1 ಎಕರೆ ಪ್ಲಸ್ ಆ ಕಡೆ ಒಂದು 1/4 ಎಕರೆ ಐತೆ.
ಹ್ಮ್
ಎಲ್ಲ ಒಂದು 8ರಿಂದ 10 ಕ್ವಿಂಟಲ್ ಅಡಿಕೆ ಬರ್ತೈತೆ, ಜಾಸ್ತಿ ಆಗ್ತಾೈತೆ.
ಬರ್ತಾ ಐತೆ. ಅಂದ್ರೆ ಜಾಸ್ತಿ ಇಳುವರಿ ಜಾಸ್ತಿನೇ ಆಗ್ತಾ ಐತೆ. ಹ್ಮ್ ರೀಸನ್ ಏನು ಅಂತಂದ್ರೆ ಇದು ಸಾವಯವ ನೀವು.
ಸಾವಯವದಿಂದಲೇ ಅದು ಆಧಿಕನ ನಷ್ಟ ಅದೇನು ಅಂತಿಲ್ಲ, ನಮಗೇನ ಆಧಿಕ ಅಂಬದ ಮಟ್ಟನೇ ಕಂಡೈತೆ ಹೊಟ್ರೆ ನಷ್ಟ ಅಂಬದು ಎಂದೂ ಆಗಿಲ್ಲ.
ಹ್ಮ್ ನಿಮಗೆ ಇನ್ನೊಂದು ಏನು ಅಂತಂದ್ರೆ ನಿಮಗೆ ಉಳಿತಾಯ ಹೆಂಗಾಕತೆ ಅಂದ್ರೆ, ಈಗ ಗೊಬ್ಬರ ಗಿಬ್ಬರ ಅಂದ್ರೆ ಕೆಲವರೆಲ್ಲ ಈ ಲೋಡ್ ಗಟ್ಲೆ ತಗೊಂಬಂದ್ಬಿಟ್ಟು ಸುರಿಸ್ತಾರೆ.
ಹೌದು, ಈಗ 10 ಕ್ವಿಂಟಲು ಅಡಿಕೆ ಆಯಿತು ಅಂದರೆ 5 ಕ್ವಿಂಟಲ್ದು ಬರೀ ಭೂಮಿಗೆ ಹಾಕ್ತಾರೆ ಅವರು.
ಹ್ಮ್
ನಾವು 10 ಕ್ವಿಂಟಲ್ ಆದರೆ 10 ಕ್ವಿಂಟಲ್ದು ಸೇವ್ ಆಗುತ್ತೆ.
ಓಕೆ.
ಯಾಕಂದರೆ ನಾವೇ ಇದರಿಂದ ನಾವೇ ಗೊಬ್ಬರ ಮಾಡ್ಕೊಳೋದ್ರಿಂದನ ಸೇವ್ ಅದು ನಮಗೆ.
ಗೊಬ್ಬರ ಮಾಡ್ಕೊಂತ ಇದ್ದೀರ. ಹ್ಮ್ ಹ್ಮ್ ಈಗ ಏನು ಅಂತ ನಾನು ರೀಸೆಂಟಾಗಿ ನೋಡಿದ್ದು, ಕೆಲವರೆಲ್ಲ ಏನು ಅಂತಂದ್ರೆ ಈ ಕುರಿದು ಗೊಬ್ಬರ ಅವೆಲ್ಲ ತಂದು ತಂದು ಏನು ಅಂತಂದ್ರೆ 2-3 ಬಕೆಟ್ಗಳು ಹಾಕ್ಸ್ತಾ ಇರ್ತಾರೆ.
ಹೌದು ಹೌದು, ಚಿಲ್ ಚಿಲ್ಲನೆ ಸುರಿತಾವ್ರೆ ಎಲ್ಲ.
ಸಖತ್ ಹಾಕಿಸ್ತಾರ ಅದನ್ನ.
ನಾವು ವರ್ಷಕ್ಕೆ ನಾವು ತಯಾರಿಸೋ ಗೊಬ್ಬರ 2ರಿಂದ 3 ಸರಿ ಬೇಕಾದ್ರೆ ಸ್ಟಾಕ್ ಮಾಡ್ಕೊತೀವಿ.
ಹ್ಮ್ ಹ್ಮ್
ಯಾರಾದರೂ ಕೇಳಿದ್ರು 12 ರೂಪಾಯಿ ಕೆಜಿ ಹಂಗೆ ನಾನು ಕೊಡ್ತಾಯಿದ್ದೀನಿ.
ಕೊಡ್ತಾ ಇದ್ದೀರಾ ಸಾವಯವ ಗೊಬ್ಬರ, ಯಾವ್ದೇ ಕೆಮಿಕಲ್ ಇಲ್ಲ ಏನೂ ಇಲ್ಲ.
ಹೌದು ಹೌದು ಹೌದು, ಇಲ್ಲೇ ಕೊಡ್ತೀನಿ.
ಮತ್ತೆ ಇದೇ ಗೊಬ್ಬರ ನಾವು ಹಾಕ್ತಿರೋದು.
ಸ್ನೇಹಿತರೆ, ಇನ್ನೊಂದು ಮುಖ್ಯವಾಗಿ ಏನು ಅಂತಂದರೆ, ಸಾಮಾನ್ಯ ನಮ್ಮ ತೋಟಗಳೆಲ್ಲ ಏನು ಮಾಡ್ತೀವಿ ಅಂದರೆ ಹೊರಗಿನ ತಂದು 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 ಸುರಿತಿರ್ತೀವಿ.
ಹೌದು,
ಇವ್ರ ತೋಟದಲ್ಲಿ ಏನು ಗೊತ್ತಾ, ಈಚೆಯಿಂದ ಯಾವುದು ಬರೋಂಥದ್ದೇ ಇಲ್ಲ, ಎಲ್ಲ ಇಲ್ಲಿ ಏನಂದ್ರೆ ಸಾವಯವಗೆ.
ಇಲ್ಲೇ ತಯಾರಾಗುತ್ತೆ, ಇಲ್ಲೇ ಇರುತ್ತೆ, ಇಲ್ಲಿಂದ ಹೊರಗಡೆ ಹೋಗೋದು ಯಾವುದೂ ಇಲ್ಲ.
ಹೌದು, ಅದೊಂದು ತುಂಬ ಒಳ್ಳೆ, ಯಾವುದೂ ಇಲ್ಲ, ಇಲ್ಲೇ ತಯಾರಾಗುತ್ತೆ, ಇಲ್ಲೇ ಗೊಬ್ಬರ ಆಗುತ್ತೆ, ಇಲ್ಲೇ ಎಲ್ಲ ಸಿಗುತ್ತೆ, ಆ ಥರ ಯೂಸ್ ಮಾಡ್ತಾ ಇದ್ದಾರೆ.
ಹೌದು.
ಇದು ಅಡಿಕೆ ಸುರಿತೀರಲ್ಲ, ಆ ಸಿಪ್ಪೆನ ಏನು ಮಾಡ್ತೀರಾ ನೀವು?
ನಾವು ಅಡಿಕೆ ಸಿಪ್ಪೆ ಏನು ಮಾಡ್ತೀವಿ ಅಂದರೆ ಎಲ್ಲರ ಗುಂಡಿ ಇದೆ, ಗುಂಡಿಗೆ ಹಾಕ್ಬಿಟ್ಟು ಅದ್ರ ಮೇಲೆ ಸಗಣಿ ಹಾಕ್ಬಿಟ್ಟು ತಾಣ ಹುಳ ಬಿಡ್ತೀವಿ, ಅದೇ ಗೊಬ್ಬರ ಆಗುತ್ತೆ.
ಹಾಂ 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 ಹಾಂ, ಅದು ಹಂಗೆ ಗೊಬ್ಬರ ಆಗ್ಬಿಡುತ್ತೆ. ಅಕ್ಕ, ಈಗ ಇದು ಇದು ಏನಂತಂದ್ರೆ ಈ ಗೊಬ್ಬರದ್ದು ಈ ತೊಟ್ಟಿ ಇದೆಯಲ್ಲ, ಇದು ಎಷ್ಟು ಆಲೆ ಎಷ್ಟು ದಿವಸ ಆಗಿರ್ಬೋದು ಇದು?
ಹೌದು, ಇದು ಸುಮಾರು 3.5 ತಿಂಗಳಾಗೈತಷ್ಟೆ, ಒಂದೇ 3.5 ತಿಂಗಳು.
ಹ್ಞೂ ಹ್ಞೂ ಇದು ಒಟ್ಟಿನ ರೆಡಿ ಆಗೈತೆ ಈಗ ಆಲ್ರೆಡಿ ಇದು.
ಏಪ್ರಿಲಾಗ ಎಲ್ಲ ತೆಗ್ದಾಕಿದ್ವಿ ನಾವು ಪೂರ್ತಿನ.
ಹ್ಞೂ
ಇವಾಗ ಗೊಬ್ಬರ ಆಗೈತೆ, ಈಗ ಆಲ್ರೆಡಿ ಇವಾಗ ಗೊಬ್ಬರ ತೆಗಿಬೇಕಿದು.
ಹ್ಞೂ ಅದು
ಅದು ಹುಳುಕ್ಕೋಸ್ಕರ ಬಿಟ್ಟಿದ್ದೀನಿ, ಹುಳ ಇದಾವೆ ಅದ್ರ ಫುಲ್ಲು.
ಹುಳ ಇದ್ದಾವೆ.
ಹಾಂ, ಈಗ ಗೊಬ್ಬರ ತಕೊಂಡ್ಮೇಲೆ ತಿರ್ಗಾ ಅದಕ್ಕೂ ಇದಕ್ಕೂ ಫಿಲಪ್ ಮಾಡಿದ್ರೆ ಎರಡರಲ್ಲೂ ಹುಳ ಫುಲ್ ಕಂಪ್ಲೀಟ್ ಆಗುತ್ತೆ.
ಹಾಂ. ಹ್ಞೂ ಅವೆರಡಕ್ಕ ಆಗಿದೆ.
ಇವೆರಡು ಆಲ್ರೆಡಿ ಗೊಬ್ಬರ ಆಗಿದೆ.
ಹ್ಞೂ ಈಗ ಇದು ಡೈರೆಕ್ಟ್ ನೀವು ಅಡಿಕೆಗೆ ಯೂಸ್ ಮಾಡ್ತೀರಾ, ಬೇರೆ ಹೆಂಗೆ ಯೂಸ್ ಮಾಡ್ತೀರಾ ಅಕ್ಕ ಇದು ಈಗ?
ಇದು ಈಗ ಅಡಿಕೆ ಗಿಡಕ್ಕೂ ಹಾಕ್ಬೋದು. ಇವಾಗ ಏನಂದ್ರೆ ಈಗ ಅಡಿಕೆ ಕೀಳ್ಬೇಕಲ್ವಾ, ಹುಲ್ಲು ಹೊಡೆದ ತಕ್ಷಣ ಅಡಿಕೆ ಗಿಡಕ್ಕೆ ಗೊಬ್ಬರ ಕೊಡ್ತೀವಿ.
ಹಾಂ. ಹ್ಞೂ
ಮತ್ತೆ ನಮ್ದೇನು ಅಂದರೆ ರಾಗಿಗೆ ಹಾಕ್ಬೇಕಾದ್ರೂ ನಾನು ಇದನ್ನೇ ಗೊಬ್ಬರ ಯೂಸ್ ಮಾಡೋದು.
ಇದೇ ಮಾಡ್ತೀರಾ? ಓಕೆ.
ಎಲ್ಲರೂ ವೀರ್ಯ ಮರಳು ಇಂಥದ್ದೆಲ್ಲ ಮಿಕ್ಸ್ ಮಾಡಿ ರಾಗಿ ಬಿತ್ತುತ್ತಾರೆ, ನಾವು ಸಾವಯವ ಗೊಬ್ಬರನೇ ಯೂಸ್ ಮಾಡ್ಕೊಂಡೆ ರಾಗಿ ಬಿತ್ತೋದು.
<laughs> ಹೌದು. ಹ್ಞೂ ಅಕ್ಕ, ನೀವು ಈ ಸಾವಯವ ಗೊಬ್ಬರದಲ್ಲಿ ಏನೆಲ್ಲ ಬೆಳೀತಾ ಇದ್ದೀರಾ ಈಗ ಸದ್ಯಕ್ಕೆ ನೀವು?
ಈಗ ಸದ್ಯಕ್ಕೆ ಏನಿಲ್ಲ, ರಾಗಿ ಒಂದು ನಾಟಿ ಮಾಡಿದ್ದೀನಿ ಇದ್ರೊಳಗೇನ ಸಾವಯವ ಗೊಬ್ಬರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಶೇಂಗಾ ಮನೆಗೆ ಪೂರ್ತಿ, ಅಂದರೆ ಮಾರಾಟಕ್ಕೇನಿಲ್ಲ, ಮನೆಗೆ ಪೂರ್ತಿ ತಿನ್ನಾಕ್ವಿ, ಅದಕ್ಕೆ ಮಾತ್ರ ಸಾವಯವ ಗೊಬ್ಬರನೇ.
ಹ್ಞೂ ಮನೆಗೆ. ಹ್ಞೂ ಅಕ್ಕ, ನಿಮಗೆ ದಿನನಿತ್ಯಕ್ಕೆ ಬೇಕಾದ್ದು ಏನೇನು ಬೆಳ್ಕೊಂತ ಇದ್ದೀರಿ ನಿಮ್ಮ ಮನೆ ಮುಂದೆ ಹಿಂದೆ ಎಲ್ಲ ನಿಮ್ಮ ತೋಟದಾಗೆಲ್ಲ?
ಏನಿಲ್ಲ, ಬದನೆಕಾಯಿ ಐತೆ, ಪಪ್ಪಾಯ ಐತೆ, ಕಬ್ಬಿದೆ, ನುಗ್ಗೆ ಸೊಪ್ಪಿದೆ, ಮತ್ತು ಜಮ್ನೇರ್ಲೆ ಐತೆ, ಮಾವಿದೆ ನಮ್ಮ ತೋಟದಲ್ಲಿ, ಸೀಬೆಕಾಯಿ ಐತೆ, ಹಳಸು ಇದೆ, ಇಷ್ಟಿದೆ, ಬಾಳೆ ಐತೆ, ಗುಂಪು ಬಾಳೆ ಇದೆ.
ಹಾಂ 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 ಹಾಂ. ಹ್ಞೂ ಹ್ಞೂ ಸೀಬೆಕಾಯಿ ಐತೆ. <laughs> ಹೌದು. ಇಷ್ಟು ಅದು ಇನ್ನೇನು ಸಾವಯವನೇ ಅಕ್ಕ.
ಅದು ಎಲ್ಲ ಸಾವಯವನೇ.
ಅದು ಅಂದ್ರೆ ನೀವು ಅದನ್ನ ಈಗ ಬಾಳೆ ಬರುತ್ತಲ್ಲ, ಅದು ನಿಮ್ಮ ಮನೆಗೆ ಯೂಸ್ ಮಾಡ್ತೀರಾ, ಅದು ಕೊಡ್ತೀರಾ ಸೇಲ್ ಮಾಡ?
ಹೌದು, ಎಲ್ಲ ನಮ್ಮನೆಗೆ, ನಾವು ಹೊರಗಡೆಯಿಂದ ತರೋಂಥದ್ದೇನಿಲ್ಲ ಅಂತ ಹೇಳ್ತೀನಲ್ಲ,
ಎಲ್ಲ ನಿಮ್ಮ ಮನೆಗೇನೆ, ತರೋಂಥದ್ದೇನಿಲ್ಲ. ಮತ್ತೆ ಹೊರಗಡೆ ಜಾಸ್ತಿ ನೀವು ಕೊಡೋಕ್ಕೂ ಹೋಗಲ್ಲ.
ಕೊಡೋಕೆ ಹೋಗಲ್ಲ, ಹೊರಗಡೆಯಿಂದ ತರೋದೇ ಕಮ್ಮಿ.
ಹಾಂ, ಕಡಿಮೆ.
ಹೌದು
ಇದೊಂದು ಒಳ್ಳೆ ಏನಂತಂದ್ರೆ ಒಂದು ಒಳ್ಳೆ ಕಲ್ಚರ್ ಅಂತಾನೆ ಹೇಳ್ಬೋದು.
ಹೌದು
ಆ್ಯಕ್ಚುಲಿ ನಮ್ದೆಲ್ಲ ಹೆಂಗಂದ್ರೆ ಕೊಳ್ಳು ಬಾಕ ಸಂಸ್ಕೃತಿ ಅಂತಾರಲ್ಲ, ಏನು ತಗೊಂಡ್ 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 ಮನೆಗೆ ಬರ್ತಾ ಇರ್ತೀವಿ.
ಹೌದು
ಆ್ಯಕ್ಚುಲಿ ನಮ್ಮ ಮನೆ ನಾವು ಬೆಳ್ಕೊಳೋದು ಅದು ಖುಷಿನೇ ಬೇರೆ, ಆರೋಗ್ಯನೂ ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು.
ಹೌದು.
ಹೌದು, ಸೂಪರ್ ಇದು. ಹಾಂ
ಗ್ರಾಮ ಪಂಚಾಯತಿ ಮಟ್ಟದಾಗಿರೋ ಗ್ರಾಮಗಳಿಗೆ ಪ್ರತಿಯೊಬ್ಬರಿಗೂ ಟಾರ್ಪಲ್ಲು, ಸ್ಪ್ರಿಂಕ್ಲರು, ಕಡಲೆಕಾಯಿ, ರಾಗಿ, ಶೇಂಗಾ, ತೊಗರಿ, ಹೆಸ್ರು ಕಾಳು, ಕೊರಲೆ, ನಮ್ಮ ಇಲಾಖೆಗೆ ಏನು ಸವಲತ್ತು ಸಿಗುತ್ತೋ ಯಾವುದು ಬಿಡಿಸಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು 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 ಕೊಡಿಸ್ತಾ ಇದ್ದೀವಿ.
ಹಾಂ. ಹ್ಞೂ ಹ್ಞೂ ಸೂಪರ್ ಅಪ್ಪ ಇದು. ನೀವು ಬಳಸ್ಕೊಂತೀರಾ ಜೊತೆಗೆ?
ನಾನು ಬಳಸ್ಕೊಂತೀನಿ ಫಸ್ಟು, ನಾನು ಬಳಸ್ಕೊಂಡು ಆಮೇಲೆ ರೈತರಿಗೆ ಕೊಡ್ತೀನಿ. ಅದು ಉತ್ತಮವಾಗಿದ್ದರೆ ಮಾತ್ರ ರೈತರಿಗೆ ಕೊಡಿಸ್ತೀನಿ, ಉತ್ತಮ ಇಲ್ಲ ಅಂದರೆ ನಾನು ಯಾರಿಗೂ ಏನು ಹೇಳೋಕೆ ಹೋಗಲ್ಲ, ಏನಿಲ್ಲ.
ಹ್ಞೂ ಹ್ಞೂ ತುಂಬ ಒಳ್ಳೇದಕ್ಕ ಇದು.
ಹೌದು.
ಹೌದು, ನಿಜವಾಗ್ಲೂ.
ಅಕ್ಕ, ಈಗ ಏನು ಅಂತಂದ್ರೆ ನೀವು ಈ ಸಾವಯವ ಎಲ್ಲ ಈ ಥರ ಎಲ್ಲ ಬೆಳಿತಿದ್ದೀರ, ಅಡಿಕೆಗಾಗಿರ್ಬೋದು, ತೆಂಗಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಿದ್ದೀರಲ್ಲ, ಇದನ್ನ ನಮ್ಮ ರೈತರುಗಳು ಮಾಡ್ಕೊಂಬೋದಲ್ವಾ ಇದನ್ನ?
ಹೌದು, ಇದು ಉಪಯೋಗಿಸ್ಕೊಂಡ್ರೆ ಖರ್ಚು ಕಮ್ಮಿ, ಆಧಿಕ ಜಾಸ್ತಿ, ಆರೋಗ್ಯ.
ಹಾಂ. ಹ್ಮ್.
ಈಗಿನ ಕಾಯಿಲೆಗಳು ಹೇಳ್ಬೇಕು ಅಂದರೆ ಹೇಳಕ್ಕೆ ಆಗಲ್ಲ. ಈಗ ನಮ್ಮನೆಗೆ 95 ವರ್ಷದ ಅಜ್ಜಿ ಐತೆ, ಶುಗರ್ ಇಲ್ಲ, BP ಇಲ್ಲ, ಏನಿಲ್ಲ, ಅಜ್ಜಿ ಚೆನ್ನಾಗಿದ್ದಾರೆ.
ಅಬ್ಬಬ್ಬಬ್ಬ. ಹ್ಮ್.
ಈಗ ನಮ್ಮ ಯಜಮಾನ್ರಿದ್ದಾರೆ 65 ವರ್ಷ, ಅವ್ರಿಗೂ BP sugar ಯಾವುದೇ ರೀತಿಯ ಯಾವುದು ಇದಿಲ್ಲ.
ಹಾಂ. ಹ್ಮ್. ಇದೆಲ್ಲ ಏನಂದ್ರೆ ಪ್ಲಸ್ ಪಾಯಿಂಟ್ ಇದೆಲ್ಲ.
ಹೌದು
ಇದೇನಂದ್ರೆ ಆರ್ಗ್ಯಾನಿಕ್ ಮಾಡಿದ್ರೆ.
ಹೌದು, ಆರ್ಗಾನಿಕ್ನಿಂದನ ಯಾವುದೇ ಇಲ್ಲ, ಖರ್ಚು ಕಮ್ಮಿ, ಆಧಿಕ ಜಾಸ್ತಿ, ಆರೋಗ್ಯನೂ ಒಳ್ಳೆ ಗುಣಮಟ್ಟದ ಆರೋಗ್ಯ ಕಾಪಾಡ್ಕೋಬೋದು ನಾವು ಸಾವಯವ ಮಾಡಿದ್ರೆ.
ಹ್ಮ್. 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 ರೈತ್ರಿಗೆ ನೀವು ಏನು ಹೇಳ್ತೀರಕ್ಕ? ನಿಮ್ಮ ಅನುಭವದ ಮೇಲೆ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರ ರೈತರುಗಳಿಗೆ?
ರೈತರಿಗೆ ಏನಿಲ್ಲ, ನಾವು ರೈತರಿಗೆ ಏನು ಹೇಳೋದಂದ್ರೆ ಪ್ರತಿಯೊಬ್ಬರು ರೈತರನ್ನು ರಾಸಾಯನಿಕ ಗೊಬ್ಬರ ಕಮ್ಮಿ ಮಾಡಿ ಸಾವಯವ ಕಡೆ ಗಮನ ಕೊಡಿ ಅಂತ ಹೇಳ್ತೀನಿ ನಾನು ಎಲ್ಲ ಪ್ರತಿಯೊಬ್ಬ ರೈತರಿಗೂ.
ಹ್ಮ್. ಹ್ಮ್.
ಈಗೇನು ಅಂದರೆ ಎಲ್ಲದಕ್ಕೂ ದುಡ್ಡು ಕೊಟ್ಟು ನಾವು ತಗೊಂಬಂದು ನಾವು ವಿಷ ತಿಂತಾ ಇರೋದು ಈಗಿನ ಇದ್ರೊಳಗೆ ಪ್ರತಿಯೊಬ್ಬ ಮನುಷ್ಯನೂ.
ಹೌದು. ಹ್ಮ್.
ಈಗಿನ ಕಾಯಿಲೆಗಳಾಗ ನೋಡ್ಬಿಟ್ರೆ ಭಯ ಆಗುತ್ತೆ. ಹಂಗಾಗಿ ಎಲ್ಲ ಸಾವಯವ ಕಡೆ ಹೋಗ್ಲಿ ಎಂಬುದೊಂದು ನಾನು ಈ ಮೂಲಕ ಹೇಳ್ತಿದ್ದೀನಿ ಅಷ್ಟೇ.
ಹ್ಮ್. ಬೇಕಾದ್ರೆ ಯಾರಾದ್ರೂ ಬಂದ್ರೆ ನೀವು ಹೇಳ್ ಕೊಡ್ತೀರಲ್ಲ ಅಕ್ಕ? ಬೇಕಾದ್ರೆ ಎರೆಹುಳು ಗೊಬ್ಬರ ಮಾಡೋದಾಗಿರ್ಬೋದು, ಅಜೋಲದಾಗಿರ್ಬೋದು, ಜೇನು ಕೃಷಿ.
ಹೌದು, ಹೇಳ್ಕೊಡ್ತೀನಿ. ಹೌದು, ಹೇಳ್ಕೊಡ್ತೀನಿ. ಹೌದು, ನನಗೆ ತಿಳಿದಿರೋದು ಏನಾಯ್ತಾ, ನನಗೆ ಗೊತ್ತಿರೋದು ನಾನು ಇನ್ನೊಬ್ರಿಗೆ ಹೇಳ್ಕೊಂಡು ಕೊಡ್ತೀನಿ.
ಹ್ಮ್. ಹ್ಮ್. ಮತ್ತೆ ಏನು ಅಂದ್ರೆ ಬಂದ್ರೆ ಬೇಕಾದ್ರೆ ನೋಡ್ಕೊಂಬೋದು, ಬೇಕಾದ್ರೆ ಮಾಹಿತಿ ತಿಳ್ಕೊಂಡ್ ಬೇಕಾದ್ರೆ ನೀವು ಕೂಡ ಮನೆಗೆ ಮಾಡ್ಬೋದು.
ಅದರಲ್ಲೇ ನೋಡ್ಕೊಂಡು ಹೋಗ್ಬೋದು, ತಿಳ್ಕೊಂಡು ಹೋಗ್ಬೋದು. ಹೌದು, ಮಾಡ್ಬೋದು.
ಬಂದ್ರೆ ಅಕ್ಕ ಅವ್ರು ಏನು ಅಂತಂದ್ರೆ ಇನ್ಫಾರ್ಮೇಶನ್ ಕೊಡ್ತಾರೆ, ನೀವು ತಿಳ್ಕೊಬೋದು ಖಂಡಿತವಾಗಿ, ಅದ್ರ ಎರಡು ಮಾತೇ ಇಲ್ಲ.
ಹೌದು,
ಅಕ್ಕ, ಈಗ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಲ್ಲ, ನಿಮ್ಮನೆ ಸಪೋರ್ಟ್ ಹೆಂಗಿದೆ ನಿಮ್ಗೆ?
ನಮಗೆ ನಮ್ಮ ಮಕ್ಳದಾಗಿರ್ಬೋದು, ನಮ್ಮ ಯಜಮಾನ್ರದಾಗಿರ್ಬೋದು ಫುಲ್ಲು ಸಪೋರ್ಟ್.
ಹ್ಮ್.
ಅವ್ರ ಸಪೋರ್ಟ್ನಿಂದಲೇ ನಾನು ಇಷ್ಟೆಲ್ಲ ಬೆಳೆಯೋಕೆ ಕಾರಣ ಆಗಿರೋದು.
ಹಾ, ಹೌದು ಹೌದು. ಅಕ್ಕ, ಈಗ ನಿಮ್ದು ಯಾರನ್ನ ಇದೆಲ್ಲ ಮಾಡಿದಿರಲ್ಲ, ಇಷ್ಟೆಲ್ಲ ಮಾಡಿದಿರಲ್ವಾ, ಯಾರನ್ನ ಬಂದ್ಬಿಟ್ಟು ನೋಡ್ಬಿಟ್ಟು ಅವ್ರು ಬದಲಾಯಿಸ್ಕೊಂಡಿದಾರ, ಮಾಡ್ತಾ ಇದಾರ?
ಎಷ್ಟೋ ಜನ ಬಂದು ತಿಳ್ಕೊಂಡಿದ್ದಾರೆ, ಹೋಗಿ ಮಾಡಿದ್ದಾರೆ.
ಹಾ. ಈ ನಮ್ಮ ಭಾಗದ ಯಾರನ್ನ ಮಾಡಿದಾರ ಆ ಥರ?
ನಮ್ಮ ಭಾಗದಾಗಿದ್ರೆ ಇಲ್ಲಿ ಕೆಂಚಕನಹಳ್ಳಿ ರೈಟ್ ಸೈಡ್ ಯಾರೋ ಮಾಸ್ಟ್ರ್ ಅಂತೆ, ಅವ್ರು ಬಂದು ಅಳವಡಿಸ್ಕೊಂಡಿದ್ದಾರೆ.
ಹಾ.
ಕಳ್ಳಂಬೆಳದವ್ರೊಬ್ರು ನೋಡ್ಕೊಂಡಿದ್ದಾರೆ.
ಹ್ಮ್.
ಗುಬ್ಬಿಯಿಂದ ಬಂದು ಇಬ್ಬರು ಎಲ್ಲ ಇದನ್ನ ನೋಡ್ಕೊಂಡೋಗಿ ಮಾಡಿದ್ದಾರೆ.
ಅಕ್ಕ, ನಿಮ್ಗೆ ನಿಮ್ ಅಂದ್ರೆ ಇವೆಲ್ಲ ಮಾಡಿದಿರಲ್ವಾ, ಈ ಎರೆಹುಳು ಅದೆಲ್ಲ ಇರ್ಬೋದಲ್ವಾ, ಇದನ್ನೆಲ್ಲ ಬೇರೆ ಕಡೆಯಿಂದೆಲ್ಲ ಬಂದು ನೋಡಿದಾರ?
ಹಾಂ, ಬೇಜಾನ್ ಕಡೆಯಿಂದ ಬಂದು ನೋಡಿದ್ದಾರೆ.
ಯಾವ್ಯಾವ ಕಡೆಯಿಂದ ಬಂದವ್ರೆ? ನಮ್ಮ ಕರ್ನಾಟಕ ಬಿಟ್ಟು ಬೇರೆ ಯಾವ ಕಡೆಯಿಂದ ಎಲ್ಲ ಬಂದವ್ರೆ?
ಎಲ್ಲಿ ಕರ್ನಾಟಕ ಅಂದರೆ ಮೊನ್ನೆ ಜರ್ಮನಿಯವ್ರು ಬಂದಿದ್ರು.
ಏನಕ್ಕೆ ಬಂದಿದ್ರಕ್ಕ?
ಅವರು ಪ್ರಗತಿಪರ ರೈತರು ಅಂತಂದು ಸಾವಯವ ಗ್ರಾಮ ಮಾಡಿದ್ದು ಯಾವ ಥರ ಇದೆ ಏನು ನೋಡಬೇಕು ಅಂತಂದು ಬೆಂಗಳೂರು ಹೆಡ್ ಆಫೀಸಿಂದ ಕರ್ಕೊಂಬಂದಿದ್ರು ನನಗಿಲ್ಲಿ.
ಹಾ. ಹ್ಮ್.
ನಾನು ಡೈರಿ ಒಳಗೈತೆ ಅವ್ರ ಹೆಸರು, ಅವ್ರ ಇದು ಡೀಟೇಲ್ಸ್ ಎಲ್ಲ ಬರ್ದಿದ್ದೀನಿ.
ಇರ್ಲಿ ಅಕ್ಕ. ಹಾ.
ಅವರು ಬಂದು ಎಲ್ಲ ನೋಡ್ಕೊಂಡು ಕೇಳ್ಕೊಂಡು ಒಂದು ಯಕ್ಷಗಾದೆ ಬರಿತೀವಿ ಅಂತ ಎಲ್ಲ ನೋಡ್ಕೊಂಡು ಹೋದ್ರು ಬಂದು.
ಹ್ಮ್. ಓಕೆ.
ಮತ್ತು ಫಸ್ಟು ಧರ್ಮಸ್ಥಳ ಸಂಘದಲ್ಲಿ ನಾನು ಅದರೊಳಗೆ ಪದಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೆ.
ಹಾ. ಹಾ ಅಕ್ಕ.
ಆವಾಗ ಸುಮಾರು ಅಂದರೆ ಒಂದು ವಾರಕ್ಕೆ ಕನಿಷ್ಠ ಅಂದರೆ 5ರಿಂದ 6 ಬಸ್ಸಿನ ಜನ ಬರೋರು.
ಓ, ನಿಮ್ ತೋಟ ನೋಡಕ್ಕೆ ಸಖತ್.
ವಿಸಿಟ್ಟು 1 ಗಂಟೆ ಟ್ರೈನಿಂಗು ಅವ್ರಿಗೆ.
ಹಾ.
ಮತ್ತು ಇದಲ್ದಲೇನ ನಾನು ಬೇಕ್ರಿ ಪ್ರಾಜೆಕ್ಟ್ ಬೇರೆ ಇದೆ ನಮ್ಮದು ಬಾಳೆನಹಳ್ಳಿ ಗ್ರಾಮದಲ್ಲಿ, ಅದರೊಳಗೆ ಕೆಲಸ ಮಾಡ್ತಿದ್ವಿ.
ಹ್ಮ್. ಹ್ಮ್.
ಬೇಕ್ರಿ ನಾವು ಇಲ್ಲೆಲ್ಲ ಬಂದು ತೋರಿಸ್ಕೊಂಡು ಹೋಗ್ರೆ ಅವರು ನನಗೆ ಫಸ್ಟೇ ಫೋನ್ ಮಾಡಿ ಹೇಳಿರೋರು, ಮೇಡಮ್ ಹಿಂಗೆ ಬರ್ತಿದ್ದೀವಿ ಏನು ಅಂತ.
ಹ್ಮ್.
ಅವ್ರು ಬರ್ತಾರೆ ಅನ್ನುವಾಗಲೇ ನಾನು ಹೋಗ್ಬಿಟ್ಟು ಹಿಂದಿನ ದಿನನೇ ಒಂದು 5 ಜನ ಗ್ರೂಪ್ ಮಾಡ್ಕೊಂಡಿದ್ವಿ.
ಹ್ಮ್. ಹ್ಮ್.
ಸೇರ್ಕೊಂಡು ಪಪ್ಸು ಬನ್ನು ರಸ್ಕು ಇವೆಲ್ಲ ಮಾಡ್ತಿದ್ವಿ.
ಹ್ಮ್.
ನನ್ಗೆ ಇದನ್ನು ತೋರ್ಸಲ್ಲಿ ಕರ್ಕೊಂಡೋದ್ರೆ ಅಲ್ಲೂ ನನಗೆ ವ್ಯಾಪಾರ ಆಗೋದು.
ಏ ಸಖತ್, ಇದು ಒಳ್ಳೆ ಸೂಪರ್ ಅಪ್ಪ, ಇದು ಸಖತ್ ಐಡಿಯಾ ಇದು. ಹಾ.
ಹಾ ಹಾ
ಹಂಗಾಗಿ ಒಳ್ಳೆ ಇದು. ಎಷ್ಟೋ ಜನ ನಾವು ಮಾಡ್ತೀವಿ ಮೇಡಮ್ ಎಂಬುವಷ್ಟು ಇದೆ.
ಹ್ಮ್
ಪ್ರತಿಯೊಬ್ರು ಮನೆಯವ್ರಿಗೂ ನಾನು ಏನು ಹೇಳ್ತೀನಿ ಅಂದರೆ, ಗಂಡು ಮಕ್ಳು ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡಿ, ಮುಂದೆ ಬೆಳೆಯೋಕ್ಕೆ ದಾರಿ ಮಾಡಿಕೊಡಿ ಅಂತ ಈ ಮುಖಾಂತರ ನಾನು
ಮಹಿಳಾ ರೈತರು ಕೂಡ ಏನಂದ್ರೆ ಮುನ್ನೆಲೆಗೆ ಬರ್ಬೇಕು, ಅವರು ಕೂಡ ಕೃಷಿ ಮಾಡ್ಬೇಕು, ಅವ್ರಿಗೂ ಹ್ಮ್
ಬರಬೇಕು. ಹೌದು, ಪ್ರತಿಯೊಂದರಲ್ಲೂ ಹೆಣ್ಣು ಯಾವುದಕ್ಕೂ ಕಮ್ಮಿ ಇಲ್ಲ ಎಂಬುದ್ರ ಬಗ್ಗೆ ತೋರಿಸ್ಬೇಕು.
ಹೌದು. ಇದ್ರ ಪರಿಚಯ ಮಾಡಿ ಅಕ್ಕ, ಇದ್ರದ್ದು
ಏಯ್ ಎದ್ದೇಳಪ್ಪ.
ಬಿಚ್ಚದೇನ್ ಬೇಡ ಅಕ್ಕ.
ಅಲ್ಲ, ನಾನು ಆ ಕಡೆ ಕಡೆ
ಹೌದಾ ಅಕ್ಕ? ಇದು ಯಾವ್ದಿದು ತಳಿ?
ಗೀರು ಗೀರು
ಗೀರು. ಹ್ಮ್. ನಿಮ್ಗೆ ಇದು ಏನು ಅಂತಂದ್ರೆ ನಿಮ್ಗೆ ಹೆಂಗ್ ಆಸಕ್ತಿ ಬಂತು ಇದನ್ನ ಗೀರ್ದು?
ಏನಿಲ್ಲ, ಒಂದು ಫಸ್ಟ್ ಆಲೆ ಒಂದು ತಗೊಂಡ್ ಬಂದಿದ್ವಿ.
ಹಾ.
ತಗೊಂಬಂದಾದ್ಮೇಲೆ ಇದು ಇವಾಗಿನ ತಗೊಂಬಂದು ಒಂದು 5 ತಿಂಗಳಾಗಿರ್ಬೇಕಷ್ಟೇ. ಇದು ಹೆಣ್ಣು ಹೆಣ್ಣು.
ಇದು ಹಾ, ಇದು ಗಂಡ ಹೆಣ್ಣಕ್ಕ? ಇದು ಹೆಣ್ಣು.
ಹೌದು.
ಹ್ಮ್. ಇದ್ರದ್ದು ಸಾಕಿದ್ರೆ ಏನ್ ಪಾಸಿಟಿವ್ ಅಕ್ಕ?
ಏನಿಲ್ಲ, ಒಳ್ಳೆ ಹಾಲು ಚೆನ್ನಾಗಿ ಬರ್ತವೆ, ಗಟ್ಟಿ ಇರ್ತಾವಂತೆ, ಒಳ್ಳೆ ಪೌಷ್ಟಿಕಾಂಶ ಇರುತ್ತಂತೆ ಹಾಲಿನೊಳಗೆ.
ಹ್ಮ್ ಹ್ಮ್ ಹಾ
ಎಲ್ಲ ಹಸುವಿನ ಹಾಲಿಗಿಂತ ಉತ್ತಮವಾದ ಹಾಲು ಅಂತ ಹೇಳ್ತಾರೆ.
ಹೌದು, ಇದು ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಕ್ಕ. ಇದು ಹಾಲ್ಗೆ ಆಗಿರ್ಬೋದು, ತುಪ್ಪಕ್ಕಾಗಿರ್ಬೋದು, ಸಖತ್ ಡಿಮ್ಯಾಂಡ್ ಇದೆ ಇದಕ್ಕೆ ಆಕ್ಚುಲಿ.
ಹೌದು ಹೌದು.
ಇದು ನಿಮ್ಗೆ ಎಲ್ಲಿ ಇದೆ ಅಲ್ಲೇ ತರೋರ ಸಿಕ್ಕಿದ್ದು?
ತರೂರಲ್ಲಿ ತಂದಿದ್ದು. ಬರೀ 12,000 ರೂಪಾಯಿಗೆ ತಂದಿದ್ವಿ.
ಹಾ. ಇದನ್ನ ಎಷ್ಟು ವರ್ಷ? ಒಂದು ವರ್ಷ ಆಯ್ತು ಅಂತ ಹೇಳಿದ್ರಲ್ಲ ಇದನ್ನ?
ಒಂದು ವರ್ಷ 5 ತಿಂಗಳಾಗಿದೆ ಇದನ್ನು ತಂದು.
ಇದು ತಂದು ಇದು ಗೀರೇನೆ.
ಹ್ಞೂ, ಗೀರು.
ಹ್ಮ್. ಬಟ್ ಒಳ್ಳೆ ಸೇಮ್ ನೋಡೋಕೊಳ್ಳೆ ನಮ್ಮ ನಾಟಿದ ಕಾರಣ ಕಾಣ್ತೈತಲ್ವ ಇದು ಸ್ವಲ್ಪ.
ಹೌದು. ಉದ್ದ
ಅಕ್ಕ, ನಿಮ್ಗೆ ಈ ಗೀರ್ ಸಾಕ್ಬೇಕು ಅಂದ್ರೆ ಏನ್ ಇನ್ಸ್ಪಿರೇಷನ್?
ಏನಿಲ್ಲ, ನಾವು ಫಸ್ಟ್ ಬರೀ ಎಚ್ ಹಸು ಇತ್ತು, ಜೆರ್ಸಿ ಇತ್ತು, ಇದಿರ್ಲಿಲ್ಲ.
ಹಾ ಹಾ
ಎಲ್ಲರೂ ಹೇಳೋರು ಒಳ್ಳೆ ಗುಣಮಟ್ಟದ ಹಾಲು ಬರುತ್ತೆ, ಒಳ್ಳೆ ತಳಿ ಇವು ಅಂತಂದು.
ಹಾ
ಮತ್ತು ಅದಲ್ದಲೇನ ನಮ್ಮ ಬಾಸು ದರ್ಶನ್ ಅವ್ರು ಕೂಡ ಇದೇ ತಳಿದೇ ಹಸು ಜಾಸ್ತಿ ಸಾಕಿರೋದು.
ಹಾ
ಹಂಗಾಗಿ ನಾನು ಒಂದು ಸಾಕ್ಲೇಬೇಕು ಎಂಬುದೊಂದು ಹಠಕ್ಕೆ ನಾನು ಈ ಹಸು ತಗೊಂಡು ಬಂದು ಸಾಕಿದ್ದೀವಿ.
ಹ್ಮ್
ನೋಡಬೇಕು ಅದು ಯಾವ ಥರ ಕರು ಹಾಕುತ್ತೆ, ಹೆಂಗೆ ಹಾಲಿರ್ತವೆ ಅಂಬೋದು ಅಬ್ಸರ್ವ್ ಮಾಡಬೇಕು ಎಂಬ ಉದ್ದೇಶಕ್ಕೆ ನಾನು 2 ಹಸು ಸಾಕಿದ್ದೀನಿ ಈಗ ಗೀರು.
ಹ್ಮ್. ನೋಡಿ, ಇವ್ರಿಗೆ ಇನ್ಸ್ಪಿರೇಷನ್ ಬಂದ್ಬಿಟ್ಟು ಈ ಗೀರ್ಗೆ ದರ್ಶನ್ ಸರ್ ಅವರು ಇನ್ಸ್ಪಿರೇಷನ್ ಆಗೋರು. ನಿಜವಾಗ್ಲೂ ಕೂಡ ತುಂಬಾ ಖುಷಿ. ನಿಜವಾಗ್ಲೂ ಕೂಡ ಅವರ ಪ್ರಾಣಿ ಇದೆಯಲ್ಲ, ಅವ್ರು ನೋಡ್ಕೊಳೋ ರೀತಿ ಇದೆಯಲ್ಲ, ನಿಜವಾಗ್ಲೂ ಕೂಡ ಮಾದರಿ ಅದು.
ಹೌದು,
ಏನ್ ಬೇರೆ ಬೇರೆ ವೆರೈಟಿಗಳು.
ಅವರು ಹಸುನೇ ನೋಡ್ಕೋಬೇಕು ಅಂತಿಲ್ಲ, ಪ್ರತಿಯೊಂದು ಪ್ರಾಣಿನೂ ಅಷ್ಟು ಇದ್ರಿಗೆ ಅವರು ಅಷ್ಟು ಪ್ರೀತಿ ಮಾಡ್ತಾರೆ ಪ್ರಾಣಿಗಳ ಬಗ್ಗೆ.
ಹೌದು. ಹ್ಮ್ ಹೌದು, ನಿಜವಾಗ್ಲೂ ಅದಂತೂ ಸತ್ಯ.
ಹೌದು,
ಅವ್ರದ್ದು ಫಾರ್ಮೇ ಮಾಡ್ಬಿಟ್ಟವ್ರಲ್ಲ ಫುಲ್ ಎಲ್ಲ ಕುರಿ.
ಮಾಡಿದ್ದಾರೆ. ಮೈಸೂರಲ್ಲಿ ಮತ್ತೆ 2 ದತ್ತು ತಗೊಂಡು ಪ್ರಾಣಿಗಳಿಗೆ ಆಹಾರ ಒದಗಿಸ್ತಿದ್ರು.
ಹ್ಮ್ ಹೌದು.
ನಾವೊಂದ್ಸರಿ ಹೋಗಿದ್ವಿ.
ತುಂಬಾ ಪ್ರಾಣಿ ಪ್ರಿಯ ಅಂದ್ರೆ ನಮ್ಮ ದರ್ಶನ್ ಸರ್. ತುಂಬಾ ಅವರು ಏನಂತಂದ್ರೆ ಹೆಲ್ಪಿ ನೇಚರ್ ಸಿಕ್ಕಾಪಟ್ಟೆ ಇದೆ ಅವರು ಮಾಡೋ ಅಂಥದ್ದು, ಯಾರು ಗೊತ್ತೇ ಆಗಲ್ಲ.
ಹೌದು.
ಹ್ಮ್ ಹೇಳಿ.
ಇದು 2006ನೇ ಇಸ್ವಿಯಲ್ಲಿ ಸಾವಯವ ಕ್ರಮ ಮಾಡಿದ್ರು ನಮ್ಮ ಬಾಲೆನಹಳ್ಳಿ ಗ್ರಾಮ.
ಹ್ಮ್
ಶ್ರೀ ವಿಘ್ನೇಶ್ವರ ಸಾವಯವ ಕೃಷಿ ಸ್ಥಳ ಸಮಿತಿ ಬಾಲೆನಹಳ್ಳಿ ಅಂತ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಇದ್ರೊಳಗೆ ಮಾಡಿದ್ದಿದ್ದು.
ಹ್ಮ್
ಇದರಿಂದಲೇ ನಾನು ಮುಂದೆ ಬರೋಕ್ಕೆ ಕಾರಣ ಆಗಿದ್ದು. ಇದ್ರಾಗೆ ನನ್ನನ್ನು ಡೈರೆಕ್ಟ್ರ್ ಮಾಡ್ಕೊಂಡಿದ್ರು. ಈ ಕಮಿಟಿ ಮಾಡ್ಕೊಂಡಿದ್ವಿ ನಾವು ಒಂದು 12 ಜನ.
ಹ್ಮ್
12 ಜನ ಕಮಿಟಿ ಒಳಗೆ ನಾನು ಒಬ್ಬಳು ಡೈರೆಕ್ಟರ್ ಆಗಿದ್ದೆ.
ಹ್ಮ್
ಅದರಿಂದ ಇದರಿಂದಲೇ ನಾನು ಇಷ್ಟೆಲ್ಲ ಬೆಳೆಯೋ ಕಾರಣ ಇದೇ ಕಮಿಟಿಯಿಂದ.
ಹ್ಮ್ ಈಗ ನಿಮ್ ಈ ಭಾಗದಲ್ಲಿ ಎಷ್ಟು ಜನ, ಎಷ್ಟು ಪರ್ಸೆಂಟೇಜ್ ಸಾವಯವ ಕೃಷಿ ಮಾಡ್ತಾ ಇರ್ಬೋದು?
ಸುಮಾರು ಅಂದರೆ ನಮ್ಮ ಗ್ರಾಮದಲ್ಲೇ ಒಂದು 150 ಮನೆ ಇದೆ.
ಹಾ,
150 ಮನೆಯಲ್ಲಿ ಒಂದು 120 ಮನೆ ಅಂತ ಪಕ್ಕಾ ಸಾವಯವ ಇದೆ.
ಸಾವಯವ ಕೃಷಿ ಮಾಡ್ತಾವ್ರೆ. ಇದೊಂದು ಏನು ಅಂತಂದ್ರೆ ನಿಜವಾಗ್ಲೂ ಕೂಡ ನಮ್ಮ ಭಾಗದಲ್ಲಿ ಇದೊಂದು ಒಳ್ಳೆ ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬೋದು.
ಮಾಡ್ತಿದ್ದೆ. ಹೌದು,
ಸೀರಿಯಸ್ ಅಕ್ಕ, ಏನು ಅಂತಂದ್ರೆ ಈ ಸಾವಯವ ಕೃಷಿನ ಮಾಡ್ಬೋದಾ ನಿಮ್ ಪ್ರಕಾರ?
ಮಾಡ್ಬೋದು.
ಈಗ ನಾವು ಏನು ಅಂತಂದ್ರೆ ಈಗ ರಾಸಾಯನಿಕ ನಾವು ಮಾಡ್ತಿರ್ತೀವಿ, ಮಾಡ್ತಾ ಈಗ ಇಮಿಡಿಯೇಟ್ಲಿ ನಾವು ಸಾವಯವಕ್ಕೆ ಹೋಗ್ಬೋದಾ ನಾವು?
ಅಂದರೆ ಹೋಗ್ಬೋದು ಹಂತಂತವಾಗಿ ಹಂತಂತವಾಗಿ ಹಂತಂತವಾಗಿ.
ಹ್ಮ್
ಸಾವಯವ ಏಕ್ದಮ್ಮು ಸಾವಯವಕ್ಕೂ ಕನ್ವರ್ಟ್ ಆಗೋಕ್ಕಾಗಲ್ಲ ಆಗಲ್ಲ, ಮತ್ತು ಈ ಕಡೆ ರಾಸಾಯನಿಕಕ್ಕೂ ಆಗಲ್ಲ.
ಹ್ಮ್
ಹಂಗೆ ಹಂತಂತವಾಗಿ ಹಂತಂತವಾಗಿ ರಾಸಾಯನಿಕ ಕಮ್ಮಿ ಮಾಡ್ಕೊಂಡು ಸಾವಯವಕ್ಕೆ ಬರ್ಬೋದು.
ಇವಾಗ ಸಾವಯವ ಕೃಷಿ ನಾನು ಇವಾಗ ಸ್ಟಾರ್ಟ್ ಮಾಡ್ತೀನಿ ಅಂತ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಅಂದರೆ ಎಲ್ಲ ರೈತ್ರಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ಸಾವಯವ ಕಡೆ ಹೋಗ್ರಿ, ರಾಸಾಯನಿಕ ಕಮ್ಮಿ ಮಾಡಿ. ಈಗಿನ ಹೆಲ್ತಿನ ಸಮಸ್ಯೆಗಳ್ನ ನೋಡಿದರೆ ಆರೋಗ್ಯದ ಕಡೆ ಭಾಳ ಗಮನ ಕೊಡಬೇಕಾಗುತ್ತೆ. ಹಂಗಾಗಿ ರಾಸಾಯನಿಕ ಬಿಟ್ಟು ಸಾವಯವ ಕಡೆ ಬರ್ರಿ. ಪ್ರತಿಯೊಬ್ಬ ರೈತರು ಆದಾಯ ಹೆಚ್ಚು ಬರುತ್ತೆ, ಖರ್ಚು ಕಮ್ಮಿ ಮಾಡ್ಕೋಬೋದು ಸಾವಯವದಿಂದ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಜೊತೆ ಆದಾಯನೂ ಕೂಡ ಗಳಿಸ್ಬೋದು. ಯುವ ರೈತರು ಅಂತ ಹೇಳ್ಬೋದು, ಉತ್ಸಾಹಿ ರೈತರು ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ ಅವ್ರು ಮಾಡಿರೋಂಥ ಕೃಷಿ ವಿಧಾನಗಳು ಬೇರೆಯವರಿಗೆ ಅದೇನೆಂದ್ರೆ ಮಾದರಿ ಆಗಿದೆ. ಮತ್ತೆ ಬೇರೆ ಬಂದು ಇಲ್ಲೆಲ್ಲ ಅಬ್ಸರ್ವ್ ಮಾಡ್ತವ್ರೆ, ನೋಡ್ತವ್ರೆ, ಮತ್ತೆ ನೋಡ್ಕೊಂಡು ಹೋಗ್ಬಿಟ್ಟು ಅವರು ಕೂಡ ಪ್ರಾಕ್ಟೀಸ್ ಮಾಡ್ತವ್ರೆ. ಇನ್ನೊಂದು ಖುಷಿ ಅಂದ್ರೆ ಈ ನಮ್ಮ ಈ ಭಾಗದಲ್ಲೆಲ್ಲ ಏನಂತಂದ್ರೆ ಸಾವಯವ ಕೃಷಿ ಮಾಡ್ತಿರೋದು ಒಂದು ಒಂದು ಒಳ್ಳೆ ಪ್ರೇರಣೆ ಅಂತಲೇ ಹೇಳ್ಬೋದು. ಮತ್ತೆ ಇವತ್ತೇ ಕೂಡ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಕ್ಕನಿಂದ ಕೇಳ್ಪಟ್ಟೆ. ಇದೊಂದು ಒಳ್ಳೆ ಬೆಳವಣಿಗೆ. ಅಕ್ಕ, ನಮ್ಗೆ ಇಲ್ಲಿವರೆಗೂ ನಿಮ್ಮ ಕೃಷಿ ಬಗ್ಗೆ ಪೂರ್ಣ ಮಾಹಿತಿ ಕೊಟ್ಟಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ನ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು. Thank you.